ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಾದಗೂಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಇವರು ವಿದ್ಯಾರ್ಥಿ ನಾಯಕರು ಕೂಡ. ಪ್ರಾರಂಭದಲ್ಲಿ ಒಂದು ಯಾದಗೂಡ ಗ್ರಾಮ ಭಾಗದಲ್ಲಿ ಚೇತನ್ ಯುವಕ ಮಂಡಲ ಇದರ ಒಂದು ಸದಸ್ಯರಾಗಿಯೂ ಕೂಡ ಸೇವೆಯನ್ನ ಪ್ರಾರಂಭಿಸಿ, ತದನಂತರ ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರು, ಜೊತೆಗೆ ಎರಡು ಬಾರಿ ಉಪಾಧ್ಯಕ್ಷರಾಗಿಯೂ ಕೂಡ ಈಗ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಜೊತೆಗೆ primary school Yadgud S D M C ಅಧ್ಯಕ್ಷರಾಗಿ ಸುಮಾರು ಹತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಈ ಭಾಗದ ಮುಖಂಡರು, ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಹುಕ್ಕೇರಿ ಭಾಗದ ಬಗರುಕಂ ಸಾಗುವಳಿ ಸಕ್ರಮೀಕರಣ ಇದರ ಒಂದು ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದಂತಹ ಶ್ರೀಯುತ ಶಿವನಗೌಡ ಬಾಬು ಪಾಟೀಲ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್ ನಮಸ್ತೆ.
ಶಿವನಗೌಡ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತು ವರ್ಷ ಆಯಿತು.
ಹ್ಞೂ ಸರ್.
ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಸುಮಾರು ಈಗ ಎರಡು ಅವಧಿಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು.
ಹೌದು. ಹ್ಞೂ ಸರ್.
ಈಗ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀರಿ.
ಸಲ್ಲಿಸ್ತೇವೆ ಸರ್.
ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಹೌದು ಸರ್.
ಹಾ, ತಮ್ಮ ಹೆಸರು ಹೇಳಿ ಸರ್.
ಸರ್ ನಾನು ಶಿವನಗೌಡ ಬಾಬು ಪಾಟೀಲ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸರ.
ಹಾ. ಓಕೆ.
ನಾನು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಸೋಷಿಯಲ್ ಇದ್ರಾಗಿದ್ದೀನಿ ಸರ.
ಹಾ.
ಗ್ರಾಮ ಪಂಚಾಯತಿ ಎರಡು ಪೀಡ್ ಆಯ್ತು ಸರ.
ಹಾ.
ಮುಂದೆ ಎಸ್ ಡಿ ಎಮ್ ಸಿ ಆಯ್ತು ಸರ.
ಓಕೆ.
ಮುಂದೆ ರೈತ ಮೋರ್ಚಾ ಸರ.
ಹಾ ಹಾ.
ಮುಂದೆ
ಈಗ ಸಮಾಜಮುಖಿಯಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದೀರಿ.
ಕೆಲಸ ಮಾಡ್ಯಾವನ್ರಿ. ಮುಂದೆ
ತಮ್ಮ ಒಂದು ಪ್ರಾರಂಭದ ದಿನಗಳು ಸರ್ ಹೇಗಿದ್ವು?
ಸರ
ಎಷ್ಟನೇ ಒಂದು ಆ, ಅಂದ್ರೆ ತಮ್ಮ ಒಂದು ವಿದ್ಯಾರ್ಥಿ ಜೀವನ ಸಾಗ್ ಬಂತು ಸರ್?
ಅವಾಗೆಲ್ಲ ಭಾಳ ಚಂದ ಇತ್ತು ಸರ.
ಹಾ.
ಭಾಳ ಚಂದ ಇತ್ತು, ಮಂದಿ ವಿಶ್ವಾಸ ಇತ್ರಿ.
ಹಾ.
ಈಗ ಇತ್ತೀಚಲಾಗಿ ಇತ್ತೀಚಲಾಗಿ ಐದು ವರ್ಷ ಒಳಗನಕ ಎಲ್ಲ ಕೆಟ್ಟ ಹೋಗಿತ್ತು ಸರ.
ಹಾ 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 ಹಾ.
ಮಂದಿಗೆ ಏನು ಉಪಕಾರ ಮಾಡಿದ್ರು ಅವ್ರು ನೆನೆಸೋದಿಲ್ಲ.
ತಾವು ವಿದ್ಯಾರ್ಥಿ ಜೀವನ ಹೇಗಿತ್ತು ಸರ್ ಪ್ರಾರಂಭದಲ್ಲಿ?
ಅವಾಗ ಅಗದಿ ಎಂಜಾಯ್ ಫುಲ್ ಚಂದ ಇತ್ತು ಸರ್.
ಹಾ ಹಾ ಹಾ.
ಸರ್ ಹೇಳಿದ್ದು ನಾವು ಕೇಳ್ತಿದ್ರು ಸರ್.
ಓಕೆ.
ಅವ್ರು ನೀಟಾಗಿ ಎಕ್ಸಾಮ್ ಎಲ್ಲ ತಗೋತಿದ್ರು ಸರ್.
ಹಾ ಹಾ ಹಾ.
ಈಗೆಲ್ಲ ನೀವು ಮೊಬೈಲ್ದಾಗ ನೋಡೋದು.
ಹಾ, ಚರ್ಚೆ ಮಾಡುವಾಗ ಹೇಳ್ತಿದ್ರಿ ಸರ್ ತಾವು ಆ ಐದನೇ ಕ್ಲಾಸಿಂದನೂ ಕೂಡ ಒಂಥರ ಲೀಡರ್, ವಿದ್ಯಾರ್ಥಿ ಲೀಡರ್.
ಹಾಂ ರೀ. ಹಾಂ ಹಾಂ ಸರ್, ಕ್ಯಾಪ್ಟನ್ಶಿಪ್. ಹಾಂ, ಕ್ಯಾಪ್ಟನ್ಶಿಪ್ ಆಗ್ತಿದ್ರು ಸರ್.
ಹಾ
ಅವಾಗೂ ಗೃಹ ಇದು ಏನು ಸ್ವಚ್ಛತಾ ಮಂತ್ರಿ, ಆರೋಗ್ಯ ಮಂತ್ರಿ, ಹಿಂಗೆಲ್ಲ ನಂಗೆ ರಗಡೋ ಸಲ ಕೊಟ್ಟರು.
ಹಾ ಹಾ ಹಾ
ಮುಂದ್ರಿ ನಾವು ಟೆಂತ್ ಹೋದಾಗ ರೀ ಸಾಲಿಗೆ ನಾನು ಕ್ಯಾಪ್ಟನ್ ಆಗ್ತೀನಿ ಸರ್.
ಹಾ ಹಾ
ಮುಂದೆ ಏಟ್ ನೈನ್ತ್ ಕ್ಯಾಪ್ಟನ್ ನಾನು ಸರ್.
ಹಾ
ಮುಂದೆ ಟೆಂತ್ ರೀ ಸಿ ಎಸ್ ಅಂತ ಮಾಡ್ತಾರೆ ಒಬ್ಬನ ಸರ್.
ಹಾ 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 ಹಾ.
ಅವಾಗೂ ನಾನು ಆಗ್ತೀನಿ ಸರ. ಮುಂದೆ ಪಿ ಯು ಸಿ ಸೆಕೆಂಡ್ರಕ್ಕೂ ನಾನು ಆಗ್ತಿದ್ದೀನಿ ಸರ್.
ಓಕೆ. ತಮ್ಮ ಒಂದು ಪಿ ಯು ಸಿ ಶಿಕ್ಷಣ ಆದ್ಮೇಲೆ ಮುಂದೆ ಸರ್ ಹೇಗೆ ಒಂದು ಶಿಕ್ಷಣವನ್ನು ಮುಂದುವರಿಸಿದ್ರು ಇಲ್ಲ ಹೇಗೆ ತಮ್ಮ ಒಂದು?
ಹ್ಞೂ ಸರ್. ಇಲ್ಲ ಸರ್, ನಮ್ಮ ಮನೆ ಪರಿಸ್ಥಿತಿ ಅವತ್ತು ನಮ್ಮ ಫಾದರ್ ತಿರ್ಕೊಂಡ್ರು ಸರ್.
ಹಾ ಹಾ.
ಅವ್ ಬರಗಾಲ ಪರಿಸ್ಥಿತಿ ಇತ್ತು ರೀ.
ಓಕೆ.
ಮುಂದೆ ಕಲ್ಸುವಂಥ ತಾಕತ್ತು ಇದ್ರಿಕಿಲ್ಲ.
ಹ್ಮ್. ಹಾ ಹಾ ಹಾ.
ನಮ್ಮ ಊರಲ್ಲಿ ಶಿಕ್ಷಣ ಪಿ ಯು ಸಿವರೆಗೆ ಅಷ್ಟೇ ಐತ್ರಿ.
ಹಾ ಹಾ ಹಾ.
ಮುಂದೆ ಇದ್ರಿಕೆ ಮುಂದೆ ನಾವು ಹೋಗ್ಬೇಕಾದ್ರೆ ಚಿಕ್ಕೋಡಿ, ಹುಕ್ಕೇರಿ, ಸಂಕೇಶ್ವರ ಮುಂದೆ ಹೋಗ್ಬೇಕು.
ಹ್ಮ್. ಹ್ಮ್.
ಮುಂದೆ ಹೋಗುವಂಥ
ಹ್ಮ್ ಸಾಮರ್ಥ್ಯ ಆ ಟೈಮಲ್ಲಿ ಇರ್ಲಿಲ್ಲ.
ಇದು ಇರಲಿಲ್ಲ ಸರ್.
ಹಾ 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 ಹಾ.
ಅನುಕೂಲ ನಾವು ಅಗ್ರಿಕಲ್ಚರ್ಗೆ ಬಂದ್ರಿ.
ಓಕೆ.
ಅದ್ರ ನಂತರ ಇದು ಗ್ರಾಮ ಪಂಚಾಯತಿ ಸೋಷಿಯಲ್ ಮಂದಿ ಸೋಷಿಯಲ್ ವರ್ಕ್ ಮಾಡ್ಕೋತ ಹಾಂ ಒಕ್ಕಲ್ತನ ಮಾಡ್ಕೊ.
ಹ್ಮ್. ಒಕ್ಕಲ್ತನ ಮಾಡ್ಕೊಂಡಿದ್ರಿ. ಆ ಅಂತಂದ್ರೆ ಈ ಭಾಗದ ಬೆಳೆಗಳೆಲ್ಲ ಏನಾಗಿತ್ತು ಆ ಟೈಮಲ್ಲಿ?
ಆಗ ಈಗ ಒಂದು ಮೂರ್ ನಾಲ್ಕು ವರ್ಷ ಆತ್ ಸರ್, ಮಳೆ ಅದು ಶುಭ ಅಗ್ರಿ ಐತ್ರಿ.
ಹಾ.
ಮು ಆಗಿನ ಹೇಳಕ್ ಪರಿಸ್ಥಿತಿ ಭಾಳ ಗಂಡಾಂತರ ಐತ್ರಿ ಸರ್.
ಹಾ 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 ಹಾ.
ನಮ್ಮದ ಮೊದ್ಲ ಡ್ರೈ ಏರಿಯಾ ಸರ್. ಒಂದು ಸಾವಿರ ಫೂಟ್ ಬೋರ್ ಹೊಡೆದ್ರಿ ಬಿ ನೀರ್ ಇಲ್ರಿ.
ಹ್ಮ್. ಹ್ಮ್.
ನಾವು ಮೂರ್ನಾಲ್ಕು ಬೋರ್ ಹೊಡೆದ್ರಿ ಸರ್ ಸಾಲ್ಗಿಡದಾಗ ರೀ.
ಓಕೆ. ಹಾ ಹಾ ಹಾ.
ಬರೀ ಇದ್ರಾಗ ಬತ್ರಿ. ಈಗ ಒಂದ್ ಸ್ವಲ್ಪ ಮಳೆ ಆಗಿ ಅದು ಇದು ಅನ್ಕೋತ ಒಂದ್ ಲೆವೆಲ್ ಐತ್ರಿ.
ಓಕೆ. ಎಲ್ಲರ ಒಂದು ಕನ್ಸಿರ್ತದೆ, ನಾನೇನಾದ್ರೂ ಒಂದು ಆ ಶೈಕ್ಷಣಿಕ ಜೀವನವನ್ನ ಕಂಪ್ಲೀಟ್ ಮಾಡಿ ನೌಕರಿ ಹತ್ಬೇಕು, ಕೆಲಸ ಮಾಡ್ಬೇಕಂತ. ಬಟ್ ತಾವು ಹಾ.
ಅವತ್ತ ಅವಾಗ ಸರ ಏನಾಗಿತ್ರಿ ಸರ, ಅವಾಗ ನಾನು ಪಿ ಯು ಸಿ ಮುಗಿದ್ಮೇಲೆ ರೀ ಇವು ಜಿ ಡಿ ಮಿಲ್ ಇವು ಮಿಲ್ಟ್ರಿಗೆ ಇದಕ್ಕೆ ನಾ ಸ್ಟ್ರೈ ಮಾಡಿದೀನಿ ಸರ.
ಹ್ಮ್. ಹಾ. ಹಾ ಹಾ ಹಾ.
ಸ್ಟ್ರೈ ಮಾಡಿದ್ದು ರೀ ಸರ್. ಅದೇನಾತ್ರಿ, ನಮ್ಮ ಊರಾಗ ಒಂದು ಪಂಚಾಯತಿ ದುಂಬಡಿ ಆಗಿತ್ರಿ.
ಹ್ಮ್. ಹಾ.
ಅವತ್ತು ನಮ್ಮ ಅವ್ವಾರ ಮೆಂಬರ್ ಇದ್ರು ಸರ್.
ಹ್ಮ್ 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 ಹ್ಮ್.
ಅವಾಗ ದುಂಬಡಿ ಆದ ಹೇಳ್ದಾಗ ಒಂದು ಸ್ವಲ್ಪ ಏನೋ ಅಂಗಡಿ ಊರಾಗಿನ ಲೀಡರ್ಸ್ ಕೆಡಿವ್ರಿ.
ಹ್ಮ್. ಹ್ಮ್.
ಅವತ್ತು ನಾನು ಅಲ್ಲಿ ಹೊಂಟೀನಿ ರೀ. ನಾನು ಅವತ್ತು ನನ್ನ ಮ್ಯಾಗ ಒಂದು ಕೇಸ್ ಹಾಕಿಬಿಟ್ರು sir.
Okay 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 okay.
ಅಣತುಕುಲ್ಲೇ ಅವತ್ತು ಇಲ್ಲಿ ಅವ್ನು ಪಿ ಎಸ್ I ನಮ್ಮನ್ನು ಬೇದ್ರಿ, ವಯಸ್ಸು ಅಂದ ನಾಳೆ ಆಗು ಹೋಗಕ್ಕೆ ನಿಮ್ಗೆ ಸಮಸ್ಯೆ ಆಗ್ತೈತೆ ಅಂದ.
ಹಾ. ಹಾ.
ಅದು ಅಲ್ಲಿಂದ ಮುಗ್ದ ಹೋತ್ರಿ ಸರ್ ಅದು.
ಓಕೆ ಓಕೆ ಓಕೆ.
ಅಂತ ಇನ್ನೇ ನಮಗೆ ನೌಕರಿ ಹತ್ತೋದಿಲ್ಲ ಅಂದು ರೀ.
ಹಾ ಹಾ.
ನಾವು ಅಗ್ರಿಕಲ್ಚರ್ ಬೆನ್ನು ಹತ್ಕೋತಿ ಮಂದ್ಯದ ಸೋಷಿಯಲ್
ಹಾ, ಆಕ್ಟಿವಿಟೀಸ್ ಮೇಲೆ ಬಂದ್ರಿ ಸರ್.
ಬಂದ್ರ ಸರ್. ಏನಾದ್ರು ಒಟ್ಟು ಮಂದಿ ಸೇವಾ ಮಾಡಿ ನಾವು ಚಲೋ ಆಗ್ಬೇಕು, ಮಂದಿಗೂ ಅನುಕೂಲ ಆಗ್ಬೇಕಂತ ಹಂಗೆ ಹೋರಾಡ್ಕೋತ ಇಲ್ಲಿವರೆಗೆ ನಾವು ಬಂದಿವಿ ಸರ್.
ರಾಜಕೀಯಕ್ಕೆ ಫಸ್ಟ್ ಟೈಮ್ ತಾವು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಿ, ಈ ಗ್ರಾಮ ಪಂಚಾಯತಿ ನಿಲ್ಬೇಕು ಅಂತೇಳಿ ಅದು ಹೆಂಗ್ ಬಂತು ಸರ್ ತಮ್ಮ ಮನಸ್ಸಿಗೆ?
ಹ್ಞೂ ಸರ್. ಸರ್ ನಮಗೂ ಅನಿಸ್ತೈತ್ರಿ ಇಲೆಕ್ಷನ್ ಅಂದ್ಕೂಡ್ಲೆ ನಮಗೂ ಒಂದು ಯಾವ ಈಗ ಗಾಡಿ ಅದು ಬರೋರಿಲ್ಲ ಸರ್. ಎಮ್ ಎಲ್ ಎ ಅವ್ರಿ ಅನೌನ್ಸ್ ಮಾಡಿಸ್ಕೋತ್ರಿ, ಅವ್ರು ಒಂದು ಸ್ವಲ್ಪ ಚಿಮ್ಮರಿ ಕೊಡೋರು ಸರ್, ಒಂದು ಎರಡು ರೂಪಾಯಿ ರೊಕ್ಕ ಕೊಡೋರು ಸರ.
ಹ್ಮ್. ಹಾ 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 ಹಾ. ಹಾ. ಹಾ.
ನಮ್ಗೆ ಅದೊಂದು ಮತ್ತೆ ಈಗ ಫಂಕ್ಷನ್ದಾಗ ನಾವು ಮಾತಾಡಬೇಕು, ಹಾಂ ಒಂದು ನಮೂನಿ ಹವ್ಯಾಸ ರೀ, ಜನ ಸೇವೆ ಮಾಡಬೇಕು.
ಹಾ. ಖುಷಿ ಒಂಥರ. ಹಾ ಹಾ ಹಾ. ಹಾ.
ಮತ್ತು ಹಿಂಗೆ ಇಲೆಕ್ಷನ್ ಆರ್ಸಿ ಬಂದ್ರನ ನಾವು ಜನ ಸೇವೆ ಮಾಡಕ್ಕೆ ನಮಗೊಂದು ಅನುಕೂಲ ಐತಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಂಗಾದ್ರ ನಮಗೆ ಯಾರು ಕಿಮ್ಮತ್ತು ಕೊಡಲ್ಲ.
ಓಕೆ.
ಹಿಂಗೆ ಅನ್ಕೋತನ ಒಂದು ಟೈಮ್ ಪೆನಲ್ ಮಾಡಿದ್ರಿ.
ಹಾ.
ಒಂದೇ ಒಂದು ಮೊಮ್ಲೆನ್ಸ್ ಮಾಡಿರಿ ಸರ್ ನಮ್ಮ ಯಾದಗಿರಿದಲ್ಲಿ.
ಹಾ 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 ಹಾ.
ಅವರು ನಮ್ಮ ಪೆನಲ್ದಲ್ಲಿ ನಿಂತು ಮತ್ತೊಬ್ಬ ನಮ್ಮ ಫ್ರೆಂಡ್ ನಮ್ಮ ಮಿಸ್ಸಸ್ ತೊಂದ್ರಿ.
ಓಕೆ. ಹಾ.
ಆಕಿನೂ ಆಕಿನೂ ಅಧ್ಯಕ್ಷ ಮಾಡಿದ್ರು ಆಯ್ಲಕ್ ರೀ.
ಓಕೆ.
ಲೇಡೀಸ್ ಜನರಲ್ ಬತ್ತು ಆಕಿನ ಅಧ್ಯಕ್ಷ ಮಾಡಿದೀನಿ ರೀ. ನನಗೆ ಉಪಾಧ್ಯಕ್ಷ ತೊಗೊಂಡಿ ಸರ್ ಅವಾಗ.
ಹ್ಮ್ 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 ಹ್ಮ್.
ಇವತ್ತು S C S T category ಒಳಗೆ ಹೋಯ್ತ್ರಿ.
ಹ್ಮ್.
ಇವತ್ತು ನಂಗೆ ಉಪಾಧ್ಯಕ್ಷ ಜನರಲ್ ಅಷ್ಟೇ ಸಿಕ್ಕೈತಿ ಸರ್.
ಓಕೆ. ಹಾ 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 ಹಾ.
ಹ್ಞೂ
ಒಂದು ಪ್ರಥಮವಾಗಿ ತಾವು ಆಯ್ಕೆಯಾಗಿ ಬರ್ತೀರಿ ಸರ್ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಯಾವಾಗ ಎಷ್ಟು ಖುಷಿ ಆಯ್ತು ತಮ್ಗೆ?
ಹ್ಞೂ ಸರ್. ಹ್ಞೂ ಸರ್. ಖುಷಿ ಸರ್, ಮಂದಿ ನೋಡಿದ ಕೂಡಲೇ ನಂಗೆ ಕಣ್ಣಿಗೆ ಒಂದ್ ಸ್ವಲ್ಪ ಸಂತೋಷದ ಕಣ್ಣೀರು ಬರ್ತಿದ್ರು ಸರ್.
ಹಾ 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 ಓಕೆ ಓಕೆ ಅಂದ್ರೆ ತಮ್ಮ ಮೇಲೆ ವಿಶ್ವಾಸ ಇಟ್ಟು ತಮ್ಮನ್ನ ಗೆಲ್ಸಿದ್ರು.
ಹ್ಞೂ ಸರ್. ಹಾ, ಇಷ್ಟ ನಾವು ಇದ ಟೈಪ್ ಮಂದಿನೆಲ್ಲ ಪ್ರತಿಯೊಂದು ಅವ್ರ ಸಾವು ನೋವು ಅನ್ನೋ ಒಪ್ಪತ್ತಿಗೆಲ್ಲ ನಾವು ಅದ್ರಾಗ ಭಾಗಿಯಾಗಬೇಕು, ಅಂದ್ಕೊಂಡು ಅವ್ರು ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿ ಹವ್ಯಾಸ ಇತ್ತು sir.
ಹ್ಮ್ ಹ್ಮ್ ಹಾ ಹಾ Okay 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 okay
ಆದ್ರೆ ಇತ್ತೀಚಿನ ದಿನದಾಗ ಯಾಕೋ ಏನೋ ಒಟ್ಟು ಮಂದಿ ಎಲ್ಲ ಒಂದ್ ಸ್ವಲ್ಪ ಬಿಡಗಾಸೈತಿ ಸರ್.
ಹಾ ಹ್ಮ್
ಈಗ ಬರೀ ರೊಕ್ಕು ಅವ್ರಿಗೆ
ಹಾ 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 ಹಂಗೆ ಅನಿಸ್ತಾ ಇದೆ ತಮಗೆ ರಾಜಕಾರಣ ಸ್ವಲ್ಪ ಬದಲಾಗ್ತಾ ಇದೆ ಅಂತ ಹೇಳಿ.
ಆಗೈತ್ರಿ ಸರ, ಪಕ್ಕ ಅನ್ಸೈತ್ರಿ ಸರ್.
ಹಾ ಓಕೆ ಓಕೆ
ಹ್ಞೂ ಸರ್. ಯಾಕಂದ್ರ ರೀ ಉಮೇಶ್ ಕತ್ತಿ ಸಾವಿರಾರು ಮಂದಿದ ಕೆಲಸ ಮಾಡ್ರಿ ಸರ್.
ಹಾ ಹಾ
ಕೋಟಿ ಗಂಟ್ಲೆ ಅನುದಾನ ತಂದು ಎಲ್ಲ ಕೆಲಸ ಮಾಡ್ರು ರೀ.
ಹ್ಮ್ ಹ್ಮ್
ಅವ್ರ ಮಗ ಚುನಾವಣೆ ನಿಂತ ಹೇಳಿದಾಗ ಮಂದಿ ರೊಕ್ಕ ಕೊಡ್ತೀರೇನಪ್ಪ ರೊಕ್ಕ ಕೊಡ್ತೀರೇನಪ್ಪ ಅಂತ ಕೇಳಕತ್ರಿ ಸರ್.
ಹ್ಮ್ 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 ಹ್ಮ್
ಅಂದ್ರ ಅವರಪ್ಪ ಮಾಡಿದ್ದು ಮಂದಿ ನೋಡ್ಲಿಲ್ಲ.
ಹ್ಮ್ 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 ಓಕೆ
ಆಯ್ತ್ರಿ, ಆಯ್ತು ಒಂದ್ ಎಪ್ಪತ್ತು ಪರ್ಸೆಂಟ್ ಮಂದಿ ನಿಯತ್ತೈತ್ರಿ, ಒಂದ್ ಮೂವತ್ತು ಪರ್ಸೆಂಟ್ ಮಂದಿ ಅಷ್ಟೊಂದು ವಿಚಾರ ಮಾಡೋ ಶಕ್ತಿ ಇಲ್ಲ ಐತ್ರಿ ಮಂದಿಲ್ಲ.
ಹಾ ಹ್ಮ್ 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 ತಾವು ಸರ್ ಯಾದಗೂಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೀರಿ.
ಹ್ಞೂ ಸರ್.
ಪ್ರೈಮರಿ ಒಂದು ಪ್ರಾಥಮಿಕವಾಗಿ ನೀಡ್ ಫುಲ್ ಏನಿದೆ ಜನರಿಗೆ, ಅದರಲ್ಲಿ ಸಿ ಸಿ ರೋಡು, ಆಮೇಲೆ ಬೀದಿ ದೀಪಗಳು, ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು.
ಹ್ಞೂ ಸರ್. ಹ್ಞೂ ಸರ್.
ಈ ಮೂರು ಕೆಲಸಗಳು ಯಾವ ತರ ಆಗ್ತಾ ಇದೆ?
ಸರ್ ಬೀದಿ ದೀಪು ಕರೆಕ್ಟ್ ಆಗ್ಯಾವ್ರ ಸರ, ಸೋಲಾರು ಕೊಟ್ಟಾರ ಸರ್, ಅನುದಾನ ಬರ್ತೈತ್ರಿ.
ಹಾ
ಆ ಟೈಪ್ ಸೋಲಾರು ಕುಣ್ಸ್ಯಾವ್ರ ಸರ.
ಹಾ
ಬೀದಿ ದೀಪ ಅನ್ಕ ಈಗ ನಿರಂತರ ಜ್ಯೋತಿ ಏನ್ ಬಂದೈತ್ರಲ್ಲ ಸರ, ಈಗೇನು ಕರೆಂಟ್ದೇನು ಪ್ರಾಬ್ಲಮ್ ಇಲ್ಲ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಅಂದ್ರೆ ರೈತರಿಗೆ ತ್ರಾಸ ಐತ್ರಿ ಸರ.
ಓಕೆ
ಊರಾಗ ನಿರಂತರ ಜ್ಯೋತಿಯಿಂದ ಲೈಟ್ದೆಲ್ಲ ಸಿಸ್ಟಮ್ ಐತ್ರಿ, ಸಮಸ್ಯೆ ಇಲ್ಲ.
ಹಾ ಏನು ಅವ್ರಿಗೇನು ಸಮಸ್ಯೆ ಇಲ್ಲ ಸರ್. ಓಕೆ
ಮತ್ತ ನಮ್ದು Yadgud ಡ್ರೈ ಏರಿಯಾ ಇರೋದ್ರಿಂದ ಸರ ಒಂದ್ ಸಾವಿರ ಫೂಟ್ ಬೋರ್ ಹೊಡೆಯೋದ್ರಿಂದ ಬ್ಯಾಸಿಗೆ ಒಂದ್ ಎರಡ್ ತಿಂಗಳು ಒಂದ್ ಸ್ವಲ್ಪ ನೀರಿಂದ ಆಗ್ತೈತ್ರಿ.
ಹಾ ಹಾ ಸಮಸ್ಯೆ ಆಗ್ತದೆ.
ಈಗ ಜೆ ಜೆ ಮಾಡತ್ತಾರ್ರಿ, ಜೆ ಜೆ ಮಾಡಿದಂತರ ನೀರಿನ ಸಮಸ್ಯೆ ಮುಗಿಬೋದಂತ ಕನಸು ಐತ್ರಿ.
ಹಾ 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 ಓಕೆ ಹಾ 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 ಜೊತೆಗೆ ಈಗ ಅದು ನೀರು ಈಗ ಬೋರಿಂದಂತೂ ಅಷ್ಟು ಅಂತಂದ್ರೆ ತುಂಬಾ ಕಷ್ಟ.
ಕಾದ್ ನೋಡ್ಬೇಕು ಸರ್. ಹ್ಞೂ ಸರ್. ಹ್ಞೂ ಸರ್.
ಓಪನ್ ವೆಲ್ ಇಂದ ಆ ಟೈಮಲ್ಲಿ ಹೆಂಗೆ ಸಪ್ಲೈ ಎಲ್ಲ ಯಾವ ತರ ಮಾಡ್ತೀರಿ?
ಓಪನ್ ಇನ್ ಪೈಪ್ಲೈನ್ ಮುಖಾಂತರ sir, direct motor pipeline ಮುಂದೆ ಸ್ಟಾರ್ಟ್ ಮಾಡ್ತಿದ್ರು ಸರ್.
okay ಹಾ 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 ಓಕೆ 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 ಜೊತೆಗೆ ಸಿ ಸಿ ರೋಡ್ ಎಲ್ಲ ಸರ್ ಎಲ್ಲ ಆಗಿದೆಯಾ?
ಹ್ಞೂ ಸರ್. ಆಗ್ಯಾವ್ರ ಸರ್, ಕಂಪ್ಲೀಟ್ ಆಗ್ಯಾವ್ರ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಮೇನ್ ಬಸ್ ಸ್ಟ್ಯಾಂಡ್ ದಿಂದ್ರ ಬಸವಣ್ಣವ್ರ ಪುತ್ಳಿಯಿಂದ ಮೇನ್ ಹೈಸ್ಕೂಲ್ ಚಿಕ್ಕೋಡಿ ರೋಡ್ ಒಳಗೆ ಎರಡು ಎರಡು ಸೈಡ್ ಅವ್ರು ಉಮೇಶ್ ಕತ್ತಿ ಅನುದಾನ ಅವರ ಪೂಜೆ ಮಾಡಿ ಅವ್ರ ನಮ್ಗೆ ವರ್ಕ್ ಸ್ಟಾರ್ಟ್ ಮಾಡ ಮಾಡ ಹಚ್ಚಿ ಒಂದ್ ಎರಡು ತಿಂಗಳಿಗೆ ಅವ್ರು ತೀರ್ಕೊಂಡ್ರು sir.
ಹ್ಮ್ Okay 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 okay
ಹ್ಞೂ ರೀ. ಮುಂದೆ ಅವ್ರ ಮಗ ಜಡ್ಪಿದ್ರಿ, ಯಾರ ಈಗಿನ ಹಾಲಿ ಎಮ್ ಎಲ್ ಎ ಅವ್ರು ನಮ್ಮ ಜಡ್ಪಿದ್ರಿ ಸರ್.
ಹ್ಮ್ ಹಾ ಹಾ
ಅವಾಗ ಊರಾಗ ಸಿ ಸಿ ರೋಡ್ ರೀ, S C S T colony ರೀ, ಇವು ಚರಂಡಿ ರೀ, ಅವರು ಕೆಲಸ ವರ್ಕ್ ಮಾಡ್ಯಾರ ಸರ್.
ಹ್ಮ್ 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 ಓಕೆ
ಹ್ಞೂ ರೀ. ಮುಂದೆ ರೀ ಈಗ ನಮ್ಮ ಊರಿಗೆ ಕೆರೆ ಕಟ್ಟ್ಯಾರ ರೀ, ಅದಕ್ಕೆ ಉಮೇಶ್ ಕತ್ತಿ ವಾರದಾಗ ಒನ್ ಟೈಮ್ ವಿಸಿಟ್ ಬರೋದು, ಹರಿದು ಹೋಗೋ ನೀರು ಪೈಪ್ಲೈನ್ ಮುಖಾಂತರ ಕೆರೆ ಒಗ್ಸೋದು, ಅವರು ವಾರದಾಗ ಒಂದ್ ಎರಡು ಟೈಮ್ ವಿಸಿಟ್ ಮಾಡೋದು ಎಲ್ಲ ಮಾಡ್ತಾರ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಆ ಥರ ತದನಂತರ ಅವ್ರು ಉಮೇಶ್ ಕತ್ತಿ ಇವ್ರು ರಮೇಶ್ ಕತ್ತಿ ಅವರು ಬರ್ತಾರ್ರಿ.
ಹ್ಮ್ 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 ಓಕೆ
ಅವ್ರ ನಿಖಿಲ್ನವ್ರು ಬರ್ತಾರು, ರಮೇಶ್ ಅನ್ನೋರ ಮಗ ಪವನ್ ಕತ್ತಿ ಅವರು ಬರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮ ಊರಿಗೆ ಅವರು ಭಾಳ ಸಹಕಾರ ಕೊಟ್ಟಾರ ಬಿಡ್ರಿ ಸರ್.
ಹ್ಮ್ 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 ಹ್ಮ್.
ಸಹಕಾರ ಕೊಟ್ಟಾರ್ರಿ.
ಜೊತೆಗೆ ತಾವು ಯಾದಗೂಡ ಗ್ರಾಮ ಪಂಚಾಯತಿ ಭಾಗದಲ್ಲಿ ಸುಮಾರು ಒಂದು ಹತ್ತು ವರ್ಷ ಪ್ರೈಮರಿ ಸ್ಕೂಲಿನ ಒಂದು ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ.
ಹ್ಞೂ ಹ್ಞೂ ಹಾಂ, ಎಸ್ ಡಿ ಎಂ ಸಿ.
ಶೈಕ್ಷಣಿಕವಾಗಿ ಸಂಬಂಧಪಟ್ಟಂಗೆ ಬರುವಂತ ಒಂದು ಹೈಸ್ಕೂಲ್ಗಳಾಗ್ಬೋದು, ಅಂಗನವಾಡಿ ಕೇಂದ್ರಗಳಾಗ್ಬೋದು, ಅಲ್ಲಿ ಏನೆಲ್ಲ ಒಂದು ಅನುಕೂಲಕರ ಕೆಲಸ ಕಾರ್ಯ ಆಗಿದೆ?
ಹ್ಞೂ ಸರ್. ಹ್ಞೂ ಆಗ್ಯಾವ ಸರ್, ಆಗ್ಯಾವ ರೀ.
ಹಾ.
ಅವು ಹೈಟೆಕ್ ಶೌಚಾಲಯ ರೀ, ಮೈದಾನ ರೀ ಸರ, ಹುಡುಗರಿಗೆ ಒಳ್ಳೆ ಫುಡ್ ರೀ, ಮುಂದ್ರಿ ಕುಡಿ ನೀರಿನ ವ್ಯವಸ್ಥೆ ರೀ, ಫಿಲ್ಟರ್ ನೀರಿನ ವ್ಯವಸ್ಥೆ ರೀ, ಆರೋಗ್ಯ ತಪಾಸಣೆ ರೀ, ದೈಹಿಕ ಶಿಕ್ಷಕರಿಂದ ಅವ್ರಿಗೆ ಆಟ, ಹಾಂ, ಇವೆಲ್ಲ ಒಳ್ಳೆವಾಗ್ಯಾವ ಸರ್, ಏನು ಅಡ್ಡಿಲ್ಲ ಸರ್.
ಓಕೆ. ಹಾ. ಹ್ಮ್. ಹಾ. ಹಾ. ಹ್ಮ್ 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 ಹ್ಮ್. ಹ್ಮ್. ಆಟೋಪಕರಣಗಳು. ಹಾ ಹಾ ಹಾ. ಓಕೆ ಓಕೆ ಓಕೆ
ಮತ್ತು ಅನುದಾನ ಒಂದು ಸ್ವಲ್ಪ ಸರ್ಕಾರದಿಂದ ಬರ್ತದೆ ಸರ್, ಒಂದು ಒಂದು ಹತ್ತು ಹದಿನೈದು ಇಪ್ಪತ್ತು ಸಾವಿರ ಕೊಡ್ತೀರಿ ಸರ್.
ಓಕೆ. ಅಂಗನವಾಡಿ ಕೇಂದ್ರಗಳೇನು ಹೊಸದವೇನು ಕಟ್ಟಿದ್ದೀರಾ ತಾವು?
ಆ ಕಟ್ಟೇವ್ರಿ ಸರ್, ಕಟ್ಟೇವ್ರಿ.
ಹಾ ಹಾ.
ಅಂಗನವಾಡಿ ಸ್ಕೂಲ್ ಕಟ್ಟೇವ್ರಿ, ಇನ್ನೂ ಕಟ್ಟಬೇಕಾಗೈತೆ ರೀ, ಇನ್ನೂ ಕಟ್ಸೋ ಇದನ್ನು ಮಾಡ್ತೇವ್ರಿ ಸರ್.
ಓಕೆ ಓಕೆ ಓಕೆ. ಜೊತೆಗೆ ಒಂದು ಚುನಾವಣೆ ಸಂದರ್ಭದಲ್ಲಿ ಬಡವರ ಒಂದು ಆ, ಒಂದು ಆಶ್ವಾಸನೆಯನ್ನು ಕೂಡ ಮಾಡಿರ್ತೀರಿ, ಅವರು ಕೇಳಿರ್ತಾರೆ ಸರ್, ಮನೆಗಳನ್ನು ಕೂಡ ಕೊಡ್ಬೇಕು ಅಂತ ಹೇಳಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಆ ಮನೆಗಳನ್ನೇನಾದ್ರು ಹಾಕ್ಸ್ಕೊಟ್ಟಿದ್ದೀರಾ?
ಸರ್ ಕಂಪ್ಲೀಟ್ ಈ ಸಲ ಈ ಪೀರಿಯಡ್ನಾಗಿನ ಮನೆಗಳೇ ಅಷ್ಟು ಕಟ್ಟ ಕೊಟ್ಟಿಲ್ಲ ರೀ ಸರ್.
ಹ್ಮ್. ಹಾ.
ಹಿಂದಿನ ಪೀರಿಯಡ್ನಾಗ ಏನು ನನ್ನ ಪೀರಿಯಡ್ ಇತ್ತಲ್ಲ ಸರ್, ಪ್ರತಿಯೊಬ್ಬರು ನೀವು ಇನ್ನೂ ಯಾರನ್ನ ಬೇಕಾದ್ರೆ ಊರಾಗ ಕೇಳ್ಬೋದು, ಅವ್ರ ಲಿಸ್ಟ್ ಅದಾವ್ರಿ ಸರ್.
ಹಾ.
ನಾವೊಂದು ಎಪ್ಪತ್ತರಿಂದ ಎಂಬತ್ತು ಮಂದಿಗೆ ಪ್ಲಾಟ್ ಕೊಟ್ಟೇನೆ.
ಹಾ ಹಾ. ಹ್ಮ್.
ನಾವೇನು ಯಾರ ಕಡೆ ಒಂದು ರೂಪಾಯಿ ಅಪೇಕ್ಷೆ ಮಾಡಿಲ್ಲ, ಏನೂ ಇಲ್ರಿ.
ಓಕೆ.
ಒಟ್ಟು ಅವ್ರಿಗೆ ನಾವು ವ್ಯವಸ್ಥಿತ ಅವ್ರಿಗೆ ಮನೆ ಪ್ಲಾಟ್ ಹಾಕಿ ಕೊಟ್ಟೇವ್ರಿ sir.
ಹ್ಮ್. Okay. S C S T ಅವರಿಗೆ ಒಂದು ಅನುದಾನ ಸಪ್ರೇಟ್ ಆಗಿರ್ತದೆ.
ಹ್ಞೂ ಸರ್, ಹೌದು ಸರ್.
ಅವ್ರಿಗೆ ವಿಶೇಷವಾಗಿ ಅಂತಂದ್ರೆ ಒಂದು ಇಂಥ ಕೆಲಸ ಕಾರ್ಯಗಳು ಅಲ್ಲಿ.
ಅದು ಎಜುಕೇಷನ್ ಸಲುವಾಗಿಯೂ ಅನುದಾನ ಪಂಚಾಯತಿಯಿಂದ ಬಂದಿರ್ತೈತೆ ರೀ.
ಹಾ.
ಆ ಎಜುಕೇಷನ್ ಸಲುವಾಗಿ ರೀ ಅವ್ರಿಗೆ ಹರಿದು ಹಂಚಿ ಕೊಟ್ಟು ಎಷ್ಟು ಮಂದಿ ನಮ್ಮಲ್ಲಿ ಇದು ಅಪ್ಲಿಕೇಶನ್ ಕೊಟ್ಟಿರ್ತಾರಲ್ಲ ಸರ್.
ಹಾ.
ಈಗ ಒಂದು ಇನ್ನಿಷ್ಟು ಒಂದು ಐವತ್ತು ಸಾವಿರ ರೂಪಾಯಿ ಅನುದಾನ ಬಂದೈತೆ ಸರ್.
ಹಾ.
ಅದ್ರಾಗ ನಾಲ್ಕು ಮಂದಿ ಅಪ್ಲಿಕೇಶನ್ ಕೊಟ್ಟರೆ ನಾಲ್ಕು ಮಂದಿ ಡಿವೈಡ್ ಮಾಡಿ ಕೊಟ್ಟರು ಸರ್.
ಓಕೆ ಓಕೆ ಓಕೆ.
ಅವ್ರನ್ನೆಲ್ಲ ಸಮ ಸಮ ತೂಕದಲ್ಲೇ ನೋಡೋರು ಸರ್.
ಹಾ ಹಾ.
ಅಂತ
ಇನ್ನು ವಿಕಲಚೇತನರು ಇರ್ತಾರೆ, ಅವರಿಗೊಂದು ತ್ರೀ ವೀಲ್ ಒಂದು ಬೈಕ್ ಅನ್ನು ಕೊಡೋದಾಗ್ಲಿ.
ಹಾಂ ಅವ್ ಹಾಂ ರೀ ಕೊಡ್ಸೋರು ಸರ್.
ಹಾ.
ಅಲ್ಲಿ ಬೀರಪ್ಪ ಕುರ್ಬರ್ ಅಂತ ಅದನ್ನ ಪೂಜಾರಿ ಅಂತಾರೆ, ಅವ್ ವಿಕಲಚೇತನ ಇದ್ರಿ ನನ್ನ ತಾಗ ಬಂದ್ರಿ, ನಂಗೆ ಅಪ್ಲಿಕೇಶನ್ ಹಾಕ್ಯಾನು, ಒಂದು ನಂಗೆ ಬೈಕ್ ಬೇಕಂತ ಬಂದಿದ್ರಿ ನನ್ನ ತಾಕ್ರಿ ಅಂತ.
ಹಾ. ಹ್ಮ್. ಹಾ.
ನನಗೇನು ಅದ್ರದ್ದು ಅಷ್ಟು ಐಡಿಯಾ ಇಲ್ಲಪ್ಪ, ತಾಲೂಕ್ ಪಂಚಾಯತಿ ಇದ್ದೈತೆ ಅಲ್ಲಿ ಇವತ್ತು ಅಲ್ಲಿ ಉಮೇಶ್ ಕತ್ತಿ ವಾರ ತಾಲೂಕ್ ಪಂಚಾಯತಿ ಪಿ ಎಲ್ ಡಿ ಬ್ಯಾಂಕಿಗೆ ಬಂದು ಸಾರ್ವಜನಿಕ ಕುಂದು ಕೊರತೆ ನೋಡ್ತಾವ್ರಿ.
ಹ್ಮ್. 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 ಓಕೆ.
ಅವ್ರಿಗೆ ಹೋಗಿ ಅವ್ರಿಗೆ ಹಿಡಿದು ಹಾಕಿದ್ದ ನೀನು ಲೆಟ್ರ್ ಕೊಡಂದ್ರಿ, ರಿಸೀವ್ಡ್ ಕಾಪಿ ಕೊಡ್ತೀರಿ ಅವ್ರಿದ್ದ ಇಮಿಡಿಯೇಟ್ಲಿ ಎರಡು ತಿಂಗ್ಳಾಗ ಅವ್ರಿಗೆ ಕೊಡ್ಸೇನ್ರಿ, ನಾನು ಮುಂದೆ ಕೊಡ್ಸೇನ್ರಿ.
ಹ್ಮ್ ಹ್ಮ್. ಓಕೆ. ತಾವು ಕೃಷಿಕರು ಸರ್, ಆ, ರೈತರ ಸಮಸ್ಯೆಗಳು ಕೂಡ ತಮಗೆ ಗೊತ್ತೇ ಇದೆ ಸರ್.
ಹ್ಞೂ ಸರ್, ಗೊತ್ತೈತ್ರಿ ಸರ್.
ರೈತರಿಗೆ ಸಾಕಷ್ಟು ಒಂದು ಯೋಜನೆಗಳು ಬರ್ತದೆ, ಕೃಷಿ ಹೊಂಡ, ನಮ್ಮ ಹೊಲ ನಮ್ಮ ದಾರಿ, ಮತ್ತೆ ಮೇಕೆಗಳ ಶೆಡ್, ಆ, ಈ ಭಾಗದಲ್ಲಿ ಒಂದು ಹೈನುಗಾರಿಕೆನೂ ಜಾಸ್ತಿ ಇದೆ, ದನದ ಕೊಠಡಿ, ಇಂಥವೆಲ್ಲ ಕೆಲಸ ಕಾರ್ಯ ಅವರಿಗೆ ಯಾವ ರೀತಿ ಮಾಡಿಕೊಟ್ಟಿದ್ದೀರಿ?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹೌದು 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 ಸರ್. ಮಾಡ್ಯಾರ ಸರ್. ಎಲ್ಲ ದನಗಳು ಕೊಠಡಿ ಮಾಡ್ಕೊಂತಾರ ಸರ್, ಕೃಷಿ ಹೊಂಡನೂ ಮಾಡ್ಕೊಂತಾರ್ರಿ, ಪಂಚಾಯತಿಯಿಂದ ಬರುವಂಥ ಅನುದಾನ ತೊಗೊಂಡಾರ್ರಿ.
ಹಾ. ಹಾ. ಹ್ಮ್.
ಅವ್ರ ಕೈಲಿಂದ ಹಾಕಿ ಕಶಿಂದ ಒಂದು ಸ್ವಲ್ಪ ಹೆಚ್ಚಿನ ಮಾಡ್ಕೊಂಡ ಮಾಡ್ಕೊಂಡಾರ ಸರ್.
ಹ್ಮ್. ಹ್ಮ್. ಹಾ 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 ಯಾರ್ಯಾರು ಸಂಬಂಧಪಟ್ಟ ಫಲಾನುಭವಿಗಳು ಸಿಗ್ಬೇಕೋ ಎಲ್ಲ ಮಾಡ್ಕೊಟ್ಟಿದ್ದೀರಿ ಸರ್.
ಮಾಡ್ಕೊಂಡಾರ. ಮಾಡ್ಕೊಂಡಾರ ಸರ್, ಮಾಡ್ಕೊಂಡಾರ ಸರ್.
ಓಕೆ. ಜೊತೆಗೆ ಒಂದು ಘನ ತ್ಯಾಜ್ಯ ವಿಲೇವಾರಿ ಘಟಕ, ಮನೆಗೆ ಗಾಡಿ ಬರಬೇಕು, ಆಮೇಲೆ ಹಸಿ ಕಸ ಒಣ ಕಸ ಬಕೆಟ್ಗಳ ವಿತರಣೆ ಆಗ್ಬೇಕು.
ಆಯ್ತು ರೀ ಸರ್. ಹಸಿ ಕಸ ಒಣ ಕಸ ವಿತರಣೆ ಮಾಡೇವ್ರಿ ಸರ್. ವಿತರಣೆ ಮಾಡೇವ್ ಒಂದ್ ವರ್ಷ ದೀಡ್ ವರ್ಷ ಆಯ್ತು ಸರ್.
ಹಾ ಹಾ
ಮುಂದ ಹಸಿ ಕಸ ಮತ್ತು ಒಣ ಕಸನು ಜೋಡಿಸ್ತಾರ್ರಿ.
ಹ್ಮ್
ಆದ್ರ ನಮ್ಮ ಗ್ರಾಮೀಣ ಭಾಗದಾಗ ನೀಟಾಗಿ ಅಷ್ಟ ಕೆಲಸ ಮಾಡಂಗಿಲ್ಲ ಸರ್.
ಹ್ಮ್ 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 ಅದು ಡಂಪ್ ಮಾಡ್ಲಿಕ್ಕೂ ಹಂಗೆ ಎಲ್ಲೆಂದ್ರಲ್ಲಿ ಡಂಪ್ ಮಾಡ್ಬಾರ್ದು ಅಂತ ಒಂದು ಎಸ್ ಎಲ್ ಆರ್ ಎಂ ಘಟಕನೇ ಒಂದು ಸ್ಥಾಪನೆ ಮಾಡುವಂಗೆ ಅದು ಒಂದು ಪ್ರೊವಿಷನ್ ಇದೆ ಸರ್ಕಾರದಿಂದ.
ಹೌದು. ಹ್ಞೂ ಸರ್, ಹ್ಞೂ ಸರ್.
ಅದು ಘಟಕ ಏನಾದ್ರು ಸ್ಥಾಪನೆ ಮಾಡಿದೀರಾ?
ಮಾಡೇವ್ರಿ ಸರ್, ಮಾಡೇವ್ರಿ ಮಾಡೇವ್ರಿ ಎಲ್ಲ ಆಯ್ತ್ರಿ.
ಹಾ ಹಾ ಹಾ
ಅಲ್ಲೇ ಸುತ್ತಮುತ್ತ ಅಲ್ಲೇ ಗೌರ್ಮೆಂಟ್ ಜಾಗ ಅಂತಾರ, ಗೌ ಗೌಂಟನ್ ಜಾಗ ತಡ್ರಿ.
ಓಕೆ.
ಅಲ್ಲಿ ಸುತ್ತಮುತ್ತ ಇಲ್ಲಿ ಸ್ಮೆಲ್ ಬರ್ತೈತಿ, ಇಲ್ಲಿ ಒಗಿಬೇಡ, ಹಂಗೂ ಹಿಂಗೆ ತರ ಹಂಗೂ ಅಡ್ಜಸ್ಟ್ಮೆಂಟ್ ಮಾಡ್ಕೋತ ಮಾಡ್ಕೋತ ನಡ್ದವ್ರಿ ಸರ್.
ಹಾ ಸರ್. ಹ್ಮ್ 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 ಓಕೆ. ಇದರ ಜೊತೆಯಾಗಿ ಹೇಳುವುದಾದ್ರೆ ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಒಂದು ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೂಡ ಕೆಲಸ ಕಾರ್ಯ ಮಾಡಿದಿರಿ.
ಹೌದ್ರಿ ಸರ್, ಮಾಡೇವ್ರಿ ಮಾಡೇವ್ರಿ ಸರ್.
ಪಕ್ಷದ ಪ್ರತಿಯೊಂದು ರೈತರಿಗೆ ಸಂಬಂಧಪಟ್ಟ ಒಂದು ಯೋಜನೆಗಳು ಅವರಿಗೆ ತಲುಪುವಂಗೆ ಕೆಲಸ ಕಾರ್ಯ ಆಗಿದೆಯಾ?
ಹ್ಞೂ ಮಾಡೇವ್ರಿ ಸರ್, ಮಾಡೇವ್ರಿ ಸರ್.
ಹಾ ಹಾ ಹಾ
ಈಗೇನೋ ಅವ್ರಿಗೆ ಇದು ಮೋದಿ ಸ್ಕೀಮ್ ವರ್ಷಕ್ಕೆ ಕೇಂದ್ರ ಸರ್ಕಾರದ ಆರು ಸಾವಿರ ರೀ.
ಹ್ಮ್ ಓಕೆ. ಹ್ಮ್ ಹಾ
ಇದು ಯಡಿಯೂರಪ್ಪಂದು ಮಾಡಿದ್ದಿತ್ರಲ್ಲ ಮೊದಲು ರೀ.
ಹ್ಮ್ ಹ್ಮ್ ಹ್ಮ್
ಅದು ಅವ್ರಿಗೆ ಯಾರು ಬರ್ಲಿಲ್ಲ ಅಂದ್ರೆ ಅವ್ರನ್ನ ಕರ್ಕೊಂಡು ಹೋಗಿ ಏನಾಗಿ ತಪ್ಪೈತಿ ಕೆ ವೈ ಸಿ ಮಾಡ್ಸೋದು, ಅವ್ರನ್ನ ಕರೆಸಿ ಅವ್ರಿಗೆ ತಿಳಿಲಿಲ್ಲ ಅಂದ್ರೆ ಅವ್ರಿಗೆ ಗೈಡೆನ್ಸ್ ಕೊಡೋರಿ.
ಹ್ಮ್ ಹ್ಮ್ ಹಾ ಓಕೆ.
ಎಲ್ಲರೂ ಗ್ರಾಮಕ್ಕೆ ಹೋಗಿ ಅವ್ರ ಇದ ಮಾಡಿ ಎನ್ ಸಿ ಏ ಒಟ್ಟು ಏನು ಅವ್ರಿಗೆ ಅನುಕೂಲ ಬೇಕಂದ್ರೆ ನಾವು ಮಾಡಿಕೊಡ್ತೇವೆ ಸರ್.
ಹ್ಮ್ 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 ತಮ್ಮ ಜನಸೇವೆನೇ ಹಾಗೆ ಸರ್, ತುಂಬಾ ಒಂದು ಸೋಷಿಯಲ್ ವರ್ಕ್ ಇದನ್ನೆಲ್ಲ ಮನಗಂಡು ಹುಕ್ಕೇರಿಯ ಒಂದು ಬಗರುಕುಂ ಸಾಗುವಳಿ ಸಕ್ರಮೀಕರಣ ಅದರ ಒಂದು ಸದಸ್ಯರಾಗಿಯೂ ಕೂಡ ಕೆಲಸ ಕಾರ್ಯ ಮಾಡಿದ್ದೀರಿ ಸರ್.
ಸೋಷಿಯಲ್ ವರ್ಕ್ ಹ್ಞೂ ಸರ್, ಮಾಡೇವ್ರಿ ಸರ್, ಮಾಡೇವ್ರಿ.
ಆ ಹೇಗೆ ಒಂದು ಬಗರುಕುಂ ಜಾಗ ಎಲ್ಲ ಅವರಿಗೆಲ್ಲ ಕೊಡಿಸುವ ಹಂಗೆ ಕೆಲಸ ಕಾರ್ಯ ನಡೀತಾ ಬರ್ತಾ ಇದೆ?
ನಡೀತಾ ಬಂದೈತ್ರಿ. ಅದೆಲ್ಲ ಅವರು ಅದ್ರದ್ದು ಅವ್ರದ್ದು ಏನೈತಿ ಉಮೇಶ್ ಕತ್ತಿ ಅವ್ರದ್ದು ಅವ್ರದ್ದೆಲ್ಲ ಚುಕ್ ಚಿತ್ರೀಕರಣ ಉಮೇಶ್ ಕತ್ತಿ ಅವ್ರಿಗೆ ಗೊತ್ತಿರ್ತೈತ್ರಿ.
ಹಾ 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 ಓಕೆ.
ಸುಮ್ ಅವ್ರ ಜೊತೆ ಬೆನ್ನೆಲುಬಾಗಿ ನಾವು ಇದ್ದು ಬಿಡೋರಿ. ಸೊ ಅವ್ರಿಗೆ ನಮ್ಗೇನದು ಅವ್ರ ತಹಶೀಲ್ದಾರು ಎಸ್ ಸಿ ಅವ್ರಿಗೆ ಸಂಬಂಧಪಟ್ಟದ್ರಿ ಅದು ವಿಷಯ ರೀ.
ಹ್ಮ್ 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 ಓಕೆ.
ಸುಮ್ ನಮ್ನೊಂದು ಏನೋ ಒಂದು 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 ಹುದ್ದೆ ಕೊಟ್ಟಾರ್ರಿ ಅಂದು ಅಷ್ಟ ನಾವು ಪ್ರೀತಿಲಿ ಇದ್ದು ಬಿಡ್ತೈತ್ರಿ ಸರ್.
ಹಾ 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 ಓಕೆ. ತಮ್ಮ ಒಂದು ಯಾದಗೂಡ ಗ್ರಾಮ ಪಂಚಾಯತಿಗೆ ಎಷ್ಟು ಹಳ್ಳಿಗಳು ಬರ್ತದೆ ಸರ್?
ಒಂದ ಹೇಳಿ ಸರ್, ಒಂದ ಹೇಳಿ ಸರ್.
ಓಕೆ, ಒಂದೇ ಯಾದಗೂಡ ಒಂದೇ. ಹಾ ಹಾ ಅಂದ್ರೆ ಸುಮಾರು ಟ್ಯಾಕ್ಸ್ ಎಲ್ಲ ಕಲೆಕ್ಷನ್ ಆಗುತ್ತಾ?
ಇಲ್ಲ ಸರ್, ಈಗ ಎರಡು ಮೂರು ವರ್ಷ ಟ್ಯಾಕ್ಸ್ ಕೊಡಾನಿಲ್ರಿ ಸರ್, ಯಾರು ರೀ ಕೊಡಾನಿಲ್ರಿ.
ಓಕೆ ಓಕೆ.
ಬರಗಾಲ ಮಳಿ ಹೋಗೈತಿ, ಅದಾಗೈತ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಮುಂದ ಕೋವಿಡ್ ಸಮಸ್ಯೆದಾಗಿಂದ ನಮ್ಗೆ ಲಾಸ್ ಆಗೈತಿ.
ಓಕೆ.
ಅದಕ್ಕೆ ಅಂತಾರೆ ಸುರಕ್ಷಿತ ಮಂದಿ ಯಾರ ನೌಕರಸ್ಥ ಮಂದ್ರಿ ಅವರೆಲ್ಲ ಅವ್ರದ್ದು ಅವ್ರ ಅರ್ಥ ಮಾಡ್ಕೊಂಡ್ ಬಂದು ತುಂಬಿ ಅವ್ರದ್ದು ಏನೈತಿ ಅವ್ರ ವರ್ಷಕ್ಕೆ ವರ್ಷ ತುಂಬೋದು, ಅವ್ರದ್ದು ಅವ್ರು ಕರೆಕ್ಟ್ ಅವ್ರಷ್ಟು ಮಾಡ್ತಾರೆ ಸರ್.
ಹ್ಮ್ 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 ಓಕೆ.
ಹ್ಞೂ
ಜೊತೆಗೆ ತಾವು ಈಗ ಉಪಾಧ್ಯಕ್ಷರು, ಅಧ್ಯಕ್ಷರು ಒಡಗೂಡಿ ತಮ್ಮ ಎಲ್ಲ ಒಂದು ಸದಸ್ಯಗಣ ಎಲ್ಲ ಎಲ್ಲರೂ ಕೂಡ ತಮ್ಮ ಕೆಲಸ ಕಾರ್ಯಗಳಿಗೆ ಯಾವ ರೀತಿ ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದಾರೆ?
ಹ್ಞೂ ಸರ್, ಹ್ಞೂ ಹ್ಞೂ ರೀ. ಎಲ್ಲರಿಗೂ ಅವರು ವಾರ್ಡ್ ವೈಸ್ ಇರ್ತಾವ್ರಿ ಸರ್.
ಹಾ.
ಏನ್ ಬಂದಿರ್ತೈತಿ, ನೀವು ವಾರ್ಡ್ದಾರ ನೀವು ಕೆಲಸ ಮಾಡ್ಕೋರಿ, ಈ ವಾರ್ಡ್ದಾರ ಈ ವಾರ್ಡ್ದಾರ ಕೆಲಸ ಮಾಡ್ಕೋರಿ, ಯಾರ್ದೋ ಸಮಸ್ಯೆ ಬರಬಾರ್ದಂಗೆ ಎಲ್ಲಾರನು ಒಂದ ಲೆವೆಲ್ ಕೆಲಸ ಮಾಡಿ ಅವ್ರದ್ದು ಏನೈತಿ ಸಮಸ್ಯೆ ಊರಾಗ ಯಾವ ಗ್ರಾಮ ಸಭಾಕ್ಕಾಗಲಿ ಯಾವ ವಿಷಯದಾಗ ಬಂದು ಕಿರಿಕಿರಿ ಮಾಡಬಾರ್ದು.
ಹ್ಮ್ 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 ಹ್ಮ್
ಆ ಟೈಪ್ ನಾವು ಮುಂಜಾಗ್ರತವಾಗಿ ಎಲ್ಲಾರನು ಸಂಭಾಳಿಸ್ಮತ್ತೆ ನಾವು ಮೊದಲ ಹೇಳ್ಕೊಂಡಿರ್ತೀವಿ ರೀ.
ಹ್ಮ್
ನಾವಲ್ಲಿ ಮೀಟಿಂಗ್ದಲ್ಲಿ ಅದು ಏನು ಜಗಳ ಭೇದ ಭಾವ ಏನಿಲ್ಲ ಸರ್.
ಹಾ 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 ಸಿಬ್ಬಂದಿನೂ ಅಷ್ಟೇ ಒಂದು ಸಾಥ್ ಕೊಡ್ತಾರೆ ಸರ್, ಪಿ ಡಿ ಒ ಆಗ್ಬೋದು, ಹಾ.
ಪಿ ಡಿ ಒ ಎಲ್ಲ ಸರಿ ಅದ ರೀ. ಈಗಿನ ಸಿಬ್ಬಂದಿಗಳ ಏನ್ ಈಗೇನದಾರಲ್ಲ ರೀ, ಅವರು ಕರೆಕ್ಟ್ ಟೈಮ್ ಬರೋದಿಲ್ಲ ರೀ.
ಹಾ. ಓಕೆ.
ಹಾಂ, ಒಂದೊಂದು ಟೈಮ್ ಮೆಂಬರ್ಗಳಿಗೆ ಅಂತಾರೆ, ನೀವು ಐದು ವರ್ಷದಾರ, ನಾವು ಅರವತ್ತು ವರ್ಷದಾರ, ಹಿಂಗೆ ಒಂದು ಸ್ವಲ್ಪ ಅವ್ರದ ಮಾಡ್ತಾರೆ ರೀ.
ಹಾ. ಹಾ. ಹ್ಮ್ ಹ್ಮ್
ಸರ್ಕಾರ ಪ್ರತಿಯೊಂದು ಪಂಚಾಯತಿಗೆ ಏನು ಸಿಬ್ಬಂದಿಗಳು ಅದಾರಲ್ಲ ರೀ, ಅವ್ರ ಮ್ಯಾಗ ಸರ್ಕಾರ ತಾಲೂಕ್ ಪಂಚಾಯತಿ ಆಗಲಿ ಜಿಲ್ಲಾ ಪಂಚಾಯತಿ ಆಗಲಿ ಸರ್, ಅವ್ರ ಮ್ಯಾಗ ಏನಾರ ಒಂದು ಕ್ರಮ ಆಗಾದ್ರೆ ಚಲೋ ಅನಿಸ್ತೈತ್ರಿ ಸರ್.
ಹ್ಮ್ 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 ಕಟ್ಟುನಿಟ್ಟಿನ ಕ್ರಮನೂ ಆಗ್ಬೇಕು. ಹಾ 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 ಹಾ
ಇಲ್ಲಾಂದ್ರೆ ಏನಾಯ್ತು ಗೊತ್ತೇನು, ಸಿಬ್ಬಂದಿಗಳ ಅಧ್ಯಕ್ಷ ಮೆಂಬರ್ ಆಗ್ಯಾರ ರೀ, ಮತ್ತು ಇವರ ಅಧ್ಯಕ್ಷ ಉಪಾಧ್ಯಕ್ಷ ಇವರ ಮೆಂಬರ್ಗಳ ಸಿಬ್ಬಂದಿ ಲೆವೆಲ್ಕ್ ಆ ನಮೂನಿ ಕಡೆಗಣಿಸತ್ತಾರ ಸರ್.
ಹಾ ಹ್ಮ್ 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 ಅದಕ್ಕೆ ಏನಾದ್ರು ಒಂದು ಎಂ ಎಲ್ ಎ ಗಮನಕ್ಕೆ ಆತರ ಏನಾದ್ರು ತಂದಿದ್ದೀರಾ? ಒಂದು ಶಿಸ್ತುಬದ್ಧ ಕೆಲಸ ನಡಿಬೇಕು, ನೀವೇನಾದ್ರು ಆಕ್ಷನ್?
ಏನು ಸರ ಈ ಸಣ್ಣ ಪುಟ್ಟ ಕೆಲಸ ಏನು ಹೇಳುದ್ರಿ, ಇಂಥವೆಲ್ಲ ಹೇಳ್ಬಾರ್ದ್ರಿ.
ಹಾ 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 ಓಕೆ.
ಇವತ್ತು ತಿಳ್ಕೊಂಡಾರ ನಾಳೆ ತಿಳ್ಕೊಂಡ್ರ ಇದನ್ನ ಮಾಡ್ತಾರೆ ಸರ್.
ಹ್ಮ್ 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 ಕೊರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು.
ಹ್ಞೂ ಸರ್.
ಆ ಟೈಮಲ್ಲಿ ಈ ಅಂದ್ರೆ ಈ ಭಾಗದ ಒಂದು ಪ್ರಮುಖರಾಗಿ ಯಾವ ರೀತಿ ಒಂದು ಜನರಿಗೆಲ್ಲ ಸಲಹೆ ಸೂಚನೆ ಮಾಡಿದ್ರಿ? ಜೊತೆಗೆ ಒಂದು ಹಿರಿಯ ನಾಯಕರ ವತಿಯಿಂದ ಏನಾದ್ರು ಕಿಟ್ ವಿತರಣೆ?
ಹೌದು ಸರ್, ಕಿಟ್ ವಿತರಣೆ ಮಾಡಿದ್ರು ಸರ್.
ಓಕೆ.
ಅವರ ಉಮೇಶ್ ಕತ್ತಿರಿ ಅವರ ಮಗ ಜಡ್ಪಿದ್ರು ಸರ್.
ಹಾ. ಹಾ ಹಾ ಹ್ಮ್ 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 ಹ್ಮ್
ಅದ ಯಾರ ನಿಖಿಲ್ ಕತ್ರಿಗ ಹಾಲ್ಯ ಅವ್ರಿ, ಮತ್ತು ಅವ್ರ ಪವನ್ ಕತ್ತಿರಿ, ಮತ್ತು ಉದ್ಯಮಿ ಪೃಥ್ವಿ ಅಣ್ಣ ಕತ್ತಿರಿ, ರಮೇಶ್ ಕತ್ತಿರಿ, ಇವರೆಲ್ಲ ಅವ್ರ ಕತ್ತಿ ಮನೆತನದಾರ.
ಹಾ. ಹಾ ಹಾ. ಓಕೆ. ಹ್ಮ್ ಹಾ.
ಅವ್ರ ಸ್ವಂತ ಬಂಡವಾಳ ಹಾಕಿ ಪ್ರತಿ ಮನೆಗೆ ಕಿಟ್ರಿ.
ಹ್ಮ್ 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 ಹ್ಮ್
ಅದೇನು ಹತ್ತೈತ್ರಲ್ಲ ಸರ್ ಅವ್ರಿಗೆ, ಎಣ್ಣೆ ಆಗಲಿ, ಬೆಲ್ಲ, ರವಾ, ಸಕ್ರೆ, ಒಟ್ಟು ಅವ್ರಿಗೆ ಏನು ಹೊಟ್ಟಿಗೆ ಬೇಕಲ್ಲ ಅದನ್ನೆಲ್ಲ ಚೌಕ ಅವ್ರಿ ಕಿಟ್ ವಿತರಣೆ ಪ್ರತಿ ಮನೆ ಮನೆಗೆ ಮಾಡಿದ್ರು ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ನಾವು ರೀ ಮುನ್ನತ್ ಮಾಡಿವ್ರು, ಅವ್ರು ತಂದು ಕೊಟ್ಟರು ಸರ್, ನಾವೆಲ್ಲರಿಗೂ ಕೊಟ್ಬಿಟ್ರು ಸರ್.
ಹ್ಮ್ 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 ಈ ಭಾಗದ ಒಂದು ಹಿರಿಯ ಮುತ್ಸದ್ದಿ ರಾಜಕಾರಣಿ ಮುಖಂಡರು ದಿವಂಗತ ಉಮೇಶ್ ಕತ್ತಿ ಸಾಹೇಬ್ರು, ಅವ್ರ ಕೊಡುಗೆ ಬಹಳ ಇದೆ.
ಹ್ಞೂ ಸರ್. ದೊಡ್ಡ ಅಪಾರ ಕೊಡುಗೆ ಇತ್ತು ಸರ್.
ಅವರನ್ನ ಈ ಒಂದು ಟೈಮಲ್ಲಿ ಯಾವ ರೀತಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ ಅವ್ರದ್ದು ನೆನಪು ತೆಗೆದ್ರೆ ಇನ್ನೊಬ್ರು ನಮಗೆ ಮಾತು ಬರುವಂಗಿಲ್ಲ ಸರ್.
ಹಾ.
ಆ ನಮ್ನಿ.
ಅವತ್ತು ಅಲ್ಲಿ ಅವರು ಪಾಪ ತೀರ್ಕೊಂಡಾಗ್ಲೂ ಜೊತೆಗೆ ಇದ್ರಿ ಸರ್ ಅಲ್ಲಿ, ಹೇಗಿತ್ತು ಅನುಭವ ಸರ್ ತಮಗೆ?
ಹೌದ್ರಿ ಸರ್, ಐತ್ರಿ ಸರ್. ಸರ್ ಅನುಭವ ನಮಗೆ ಏನೋ ಸರ್, ಏನೋ ನಾವು ನಮ್ಮ ಜಗತ್ತ ಹಾಳಾಯ್ತು ಅಂದ್ರಿ ಸರ್.
ಹಾ. ಹ್ಮ್ ಹ್ಮ್ ಹ್ಮ್
ಅವತ್ತಿಂದ್ರ ನಮ್ಮ ಬೆಳಗಾವಿ ಡಿಸ್ಟಿಕ್ ಮೈನಸ್ ಆಗಿತ್ರಿ ಸರ್, ಯಾವ ಅಭಿವೃದ್ಧಿ ಒಳಗೆ ಸರ್.
ಹ್ಮ್ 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 ಹ್ಮ್
ಅವ್ರು ಏನ್ ತಿಳ್ಕೊಂಡ್ರ ಅವತ್ತಿಂದ್ರ ಸರ್ಕಾರಿ ಕೆಲಸ ಹಿಡ್ಕೊಂಡ್ರಿ ಸರ್, ಆಫೀಸರ್ ಹಿಡ್ಕೊಂಡ್ರಿ, ಏನ್ ಮಾಡ್ತೀರಿ ಮಾಡ್ರಿ, ಎಲ್ಲ ಮೈನಸ್ ಆಯ್ತು.
ಹ್ಮ್ ಹ್ಮ್ ಅಂತ ಒಂದು ದಿಟ್ಟ ವ್ಯಕ್ತಿತ್ವ, ನೇರ ನುಡಿ, ಮುಲಾಜಿಲ್ಲದ ರಾಜಕಾರಣ.
ಹೌದು, ನೇರ ನುಡಿ ಯಾರ್ದು ಏನೂ ಏನೂ ಇಲ್ರಿ ಸರ್.
ಹಾ ಹಾ
ಇವತ್ತು ಎಲ್ಲಾ ಅಧಿಕಾರಿಗಳು ಒಂದ್ ಫೋನ್ ಹಚ್ಚಿದ್ರೆ ಪಟ್ ಪಟ್ ಕೆಲಸ ಆಗ್ತೈತ್ರಿ.
ಹ್ಮ್ ಹ್ಮ್
ಈಗ ಅಧಿಕಾರಿಗಳು ಮುಂದೆ ಹೊಡೆದ್ರೆ ಬಿ ಏನೂ ಕೆಲಸ ಆಗಂಗಿಲ್ಲ.
ಹ್ಮ್
ಎಲ್ಲ ಅವ್ರಿದ್ದಾಗ ಮಾತ್ರ ಏನ್ ಬೇಕಾದಿತ್ತು ಸರ್. ಮತ್ ಅವ್ರ ಅವ್ರ ತೀರ್ಕೊಳ್ಳೋಣ ಸರ್ ಇವತ್ತು ರಮೇಶ್ ಕತ್ತಿಗೆ ಟಿಕೆಟ್ ಮಿಸ್ ಆತ್ರಿ.
ಹ್ಮ್
ರಮೇಶ್ ರಮೇಶ್ ಕತ್ತಿ ಜರ ಅವ್ರು ತಿರ್ಕೋತ್ರಿ ಇವತ್ತು ರಮೇಶ್ ಕತ್ತಿ ರೀ ಕೇಂದ್ರದಾಗ ಕೇಂದ್ರದಾಗ ಮಂತ್ರಿ ಆಗ್ತಾರೆ ಸರ್.
ಹ್ಮ್ ಹ್ಮ್ ಎಂ ಪಿ ಆಗಿರೋರು, ಮಂತ್ರಿ ಆಗಿರೋರು.
ಹ್ಞೂ ಸರ್,
ಓಕೆ ಓಕೆ ಓಕೆ. ಜೊತೆಗೆ ಈ ಭಾಗದ ಹಾಲಿ ಶಾಸಕರು, ಅವರ ಸುಪುತ್ರರು ಶ್ರೀಯುತ ನಿಖಿಲ್ ಕತ್ತಿ ಸಾಹೇಬ್ರು, ಅವ್ರ ಕಡೆಯಿಂದ ಸರ್ ಯಾವ ರೀತಿ ಸಹಾಯ ಸಹಕಾರ ಸಿಗ್ತಾ ಇದೆ?
ಹ್ಞೂ ಸರ್, ಹ್ಞೂ ಸರ್. ಅವರಿಂದ ಪಾಪ ಒಳ್ಳೆ ಕೆಲಸ ಮಾಡ್ತಾರೆ.
ಹಾ ಹಾ
ಯಾ ಈಗೇನು ಹಿರಾ ಶುಗರ್ ಫ್ಯಾಕ್ಟ್ರಿ ಅಂದ್ರಿ ಬೆ ನಮ್ಗೆ ಬ್ಯಾಸಿಗೆ ಕುಡಿಯಾಕ ನೀರು ಬೇಕಾದಂದ್ರ ರೀ ಒಂದು ತೋಟಪಟ್ಟಿಗೆ ಅವ್ರ ಸ್ವಂತ ಟ್ಯಾಂಕರ್ಲಿ ನೀರು ತಂದು ಕೊಡ್ಸ್ಯಾರ ಇವ್ರು ರಮೇಶ್ ಕತ್ತಿ ಅವರೆಲ್ಲ ಕೊಡ್ಸ್ಕೊಂಡನಾರ ಕೊಡ್ಸ್ಯಾರ್ರಿ.
ಹಾ ಹ್ಮ್ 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 ಹ್ಮ್
ಮತ್ತು ಯಾರ ತೀರ್ಕೊಂಡ್ರ ರೀ, ಮದ್ವಿ ಮುಂಜಿ ಏನೋ ಅಪಾಯ ಹಾನಿ ಆದ್ರ ರೀ, ಅಂದ್ರೆ ಏನೋ ಒಂದು ಅನಾಹುತ ಆದ್ರ ರೀ, ಆ ಎಳಕ್ಕೆ ಇವ್ರು ಬಂದ ಕಶಿಂದ ಅವ್ರಿಗೆ ಮುಂದೆ ನಿಂತು ಸಹಕಾರ ಕೊಟ್ಟು ಅವ್ರಿಗೆ ಆಗು ಕೆಲಸಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಕೇಳಿ ಅದನ್ನ ಕೆಲಸ ಮಾಡಿಸ್ಕೊಡ್ತಾರೆ ಸರ್.
ಹ್ಮ್ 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 ಹಾ ಹ್ಮ್ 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 ಜೊತೆಗೆ ಈ ಭಾಗದ ಸಹಕಾರಿ ರಂಗದಲ್ಲಿ ಪ್ರಮುಖ ನಾಯಕರು ರಮೇಶ್ ಕತ್ತಿ ಸಾಹೇಬ್ರು, ಅವ್ರದ್ದು ಕೊಡುಗೆನೂ ಬಹಳ ಇದೆ ಸರ್.
ಏ ಅಪಾರ ಕೊಡುಗೆ ಅವ್ರು.
ಅವ್ರನ್ನ ಯಾವ ರೀತಿ ನೆನ್ಪು ಮಾಡ್ಕೊಂತೀರಿ ಸರ್?
ಈ ಅವ್ರನ್ನೂ ಸರ್ ಎಲ್ಲರೂ ರೀ, ಆದ್ರೆ ಬಿ ಹೈಯೆಸ್ಟ್ ಉಮೇಶ್ ಕತ್ರಿ, ಸೆಕೆಂಡ್ ರಮೇಶ್ ಕತ್ರಿ.
ಹಾ ಹ್ಮ್ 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 ರಮೇಶ್ ಕತ್ತಿ ಸಾಹೇಬ್ರು ಎಲ್ಲ ಪ್ರತಿಯೊಂದು ಕೆಲಸಕ್ಕೂ ಬರ್ತಿದ್ರು ಸರ್ ಕರೆದ್ರೆ?
ಹ್ಞೂ ಸರ್, ಬರ್ತಾರೆ ಸರ್. ಯಾರ ಮನ್ಯಾಗ ಒಂದು ನಾಯಿ ತಿರ್ಕೊಂಡೈತಂದ್ರ ಬಿ ರೀ ಅವ್ರ ಮನಿಗೆ ಬಂದ್ ಕಲ್ಸಿ ಸ್ವಾನ್ ಹೇಳಿ ಹೋಗ್ತಾರೆ, ಸಮಾಧಾನ ಹೇಳಿ.
ಹಾ ಹಾ ಹ್ಮ್ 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 ಅಷ್ಟೊಂದು ಎಲ್ಲ ಮೇರು ವ್ಯಕ್ತಿತ್ವ ಸರ್.
ಭಾಳ ಒಳ್ಳೇದು. ಹೌದು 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 ಸರ್.
ತಾವು ಕಂಡಂತೆ ಯಾದಗೂಡ ಗ್ರಾಮ ಪಂಚಾಯತಿ ಭಾಗದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯ ಮಾಡೋದಿದ್ರೆ ಅದು ಏನ್ ಮಾಡೋದಿದೆ ಸರ್?
ಸರ್ ಇನ್ನೂ ಕಾಂಪ್ಲೆ ಪಂಚಾಯತಿ ಜಾಗದಲ್ಲಿ ಕಾಂಪ್ಲೆಕ್ಸ್ ಮಾಡಿ ಈಗ ಕೆಲವೊಂದು ಜನರಿಗೆ ಸರ್ ಉದ್ಯೋಗ ಇಲ್ಲದವ್ರಿ ಉದ್ಯೋಗ ಮಾಡ್ತಾಂತಾರ್ರಿ, ಕಾಂಪ್ಲೆಕ್ಸ್ ಮಾಡಿಸ್ಕೊಡ್ಬೇಕ್ರಿ.
ಹಾ ಹ್ಮ್ ಹಾ ಹ್ಮ್ ಓಕೆ.
ದನಗಳ ಪ್ಯಾಟಿ ಮಾಡಿಸ್ಬೇಕ್ರಿ, ಮಾರ್ಕೆಟಿಂಗ್ ರೀ.
ಹಾ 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 ಕಾಂಪ್ಲೆಕ್ಸ್ ಕಟ್ಲಿಕ್ಕೆ ಗ್ರಾಮ ಪಂಚಾಯತ್ ಇದೆ ಏನಾದ್ರು ಜಾಗ ಇದೆಯಾ ಸರ್?
ಮತ್ತು ಆಯ್ತ್ರಿ ಸರ, ಆಯ್ತ್ರಿ.
ಹಾ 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 ಹಾ
M L A M P ಇವು ಯಾವರೇ ಅನುದಾನದಲ್ಲಿ ತರಿಸಿ ಕಟ್ಸ್ಬೇಕು ಅನ್ನೋದು ಕನಸು ಐತ್ರಿ ಸರ.
ಹ್ಮ್ ಓಕೆ.
ದನಗಳ ಪ್ಯಾಟಿ ಮಾಡಿಸ್ಬೇಕ್ರಿ.
ಹ್ಮ್ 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 hmm
ಮುಂದ್ರಿ jackwell lift irrigation M L A minister ಹಿಡ್ಕೊಂಡು ಲಿಫ್ಟ್ ಇರಿಗೇಷನ್ ಕಿನಾಲ್ ಅದು ಮಾಡಿಸ್ಬೇಕು ಅನ್ನೋದು ಕನಸು ಐತ್ರಿ ಸರ.
ಹ್ಮ್ ಓಕೆ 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 ಓಕೆ
ಆದ್ರೆ ಈಗಿನ ಎಳೆಕ್ ಮಂದಿಗೆ ಕೂಗ ಅಂದ್ರೆ ಮಂದಿ ಸಲುವಾಗಿ ರೀ ಈಗ ಒಂದು ಎರಡು ಕೆರೆಗೆ ಅಂದ್ರೆ ನಮ್ಮದೇ ಆದಂಥ ಸ್ವಂತ ನಮ್ಮನ್ನ ಎರಡು ಜಾಗದಾಗ ಜಾಗ ಕೊಡ್ಸ್ಕೇಸಿಂದ್ರಿ ಅದಕ್ಕೆ ಕೆರೆಗೆ ಶಂಕರ್ಲಿಂಗ ಏತ್ ನೀರಾವರಿಯಿಂದ ಪೈಪ್ಲೈನ್ ಮುಖಾಂತರ ಈಗ ನೀರು ಒಗ್ಸಾತ್ತಾರ ಸರ್.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಓಕೆ.
ಅದು ಯಾರ್ರೀ ಉಮೇಶ್ ಕತ್ತಿ ಅವ್ರು ಮಾಡಿದ್ರಿ ಅದಕ್ಕೆ ಸರ್.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ದು ಒಂದು ಎಪ್ಪತ್ತು ಪರ್ಸೆಂಟ್ ನೀರಾವರಿ ಬಂದೈತೆ ಸರ.
ಹ್ಮ್ ಹ್ಮ್
ಈಗ ಇನ್ನೊಂದು ಕೆರೆ ಬ್ಯಾಸಿಗೆ ಅದಕ್ಕೂ ನೀರು ಇಲ್ಲಿ ಸುಲ್ತಾನ್ಪುರ ಏತ್ ನೀರಾವರಿ ಅದನ್ನು ಪೈಪ್ಲೈನ್ ಮುಖಾಂತರ ಬ್ಯಾಸಿಗೆ ನೀರು ಒಗ್ಸಾದ್ರ ಸರ್ ಹೊಳಿಂದ ರೀ.
ಹ್ಮ್ ಓಕೆ.
ಅದನ್ನ ಮಾಡಿತಂದ್ರೆ ಸೆಟಸ್ಮೆಂಟ್ ಸಟಪಟ ಒಂದು ಏಯ್ಟಿ ಪರ್ಸೆಂಟ್ ನೀರಾವರಿ ಆಗ್ತೈತೆ ಸರ್.
ಹ್ಮ್ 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 ಹ್ಮ್.
ಭಾರತೀಯ ಜನತಾ ಪಾರ್ಟಿಯ ಒಂದು ಪ್ರಾರಂಭದಿಂದನೂ ಕೂಡ ನಿಷ್ಠಾವಂತ ಒಂದೇ ಪಕ್ಷದಲ್ಲೇ ದುಡಿತಾ ಬರ್ತಾ ಇದ್ದೀರಿ.
ಹೌದು ಹೌದು ಸರ್.
ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಮಾಜಿ ಮುಖ್ಯಮಂತ್ರಿಯವರು, ಅವರನ್ನು ಕೂಡ ಹತ್ತಿರದಿಂದ ಕಂಡವರು.
ಹ್ಞೂ ಹೌದ್ರಿ ಸರ್.
ಹೇಗೆ ಅನಿಸ್ತದೆ ಸರ್ ತಮಗೆ?
ಏ ನಾವು ಭಾಳ ಇಲ್ದಾರ ಖುಷಿ ರೀ ಸರ್.
ಹಾ ಹಾ
ಆದ್ರೆ ಅವ್ರು ಉಮೇಶ್ ಕತ್ತಿ ತಿರ್ಕೊಂಡ್ ನಂತರ ನಮಗೆ ಅಂದಂದ್ರ ಒಂದು ನಮೂನಿ ಏನೋ ಒಟ್ಟೊಂದು ಒಂದು ತಲ್ಯಾಗ ನೋವು ಕಾಡ್ತಾ ಇದೆ.
ಹಾ ಹಾ ತುಂಬಾ ಬೇಸರ, ತುಂಬಾ ನೋವು ಸರ್.
ಬೇಸ್ ಹ್ಞೂ ಸರ್, ಅವಾಗ್ರೆ ನೆನಪಾಗ್ತೈತಿ, ಕೆಟ್ಟ ಅನಿಸ್ತೈತಿ ರೀ, ಏನು ಮಾಡುದ್ರಿ.
ಓಕೆ. ಹಾ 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 ಓಕೆ. ಕೇಂದ್ರದಲ್ಲಿಯೂ ಕೂಡ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅವರು ಕೂಡ ಸಾಕಷ್ಟು ಒಂದು ಪ್ರಯೋಜನಕಾರಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಸಾಗ್ತಾ ಬರ್ತಾ ಇದೆ ಸರ್.
ಹ್ಞೂ ಸರ್, ಬಂದವ್ರು ಸರ್,
ಭಾರತ ದೇಶ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ ಸರ್.
ಸಾಕ್ತಾ ಇದೆ ಸರ್.
ಉಜ್ವಲ ಯೋಜನೆಯಡಿ ಪ್ರತಿ ಮನೆ ಮನೆಗೂ ಗ್ಯಾಸ್ ಕೊಟ್ಟರು.
ಅವಾಗ ಕೊಡ್ಸಿವ್ರು ಸರ್. ಅವಾಗ ಅವಾಗ ಉಮೇಶ್ ಕತ್ತಿ ಇದ್ದಾಗ ಐದ್ನೂರು ಗ್ಯಾಸ್ ಕೊಡ್ಸಿದ್ರು ಸರ್ ನಮ್ಗೆ.
ಓಹ್, ಏನು ಫಂಕ್ಷನ್ ಏನೋ ಮಾಡಿದ್ರ ಸರ್ ಆ ಟೈಮಲ್ಲಿ?
ಹಾಂ, ಫಂಕ್ಷನ್ ಮಾಡಿದ್ದು ಅಲ್ಲಿ ಲಕ್ಷ್ಮೀ ದೇವ್ರ ಗುಡಿ ಅಂತೇಳಿ ಫಂಕ್ಷನ್ ಮಾಡಿ, ಆ ಜಾತ್ರೆ ಇತ್ತು ರೀ, ಜಾತ್ರೆಗೆ ಬಂದು ಫಂಕ್ಷನ್ ಮಾಡಿ ಅವಾಗ ಐದ್ನೂರು ಗ್ಯಾಸ್ ಕೊಡ್ಸಿದ್ರು sir.
ಓಕೆ Okay okay okay.
S C S T ಕುರುಬ ಜನಾಂಗ, ಲಿಂಗಾಯತ ಎಲ್ಲ ಐದ್ನೂರು ಗ್ಯಾಸ್ ವಿತರಣೆ ಮಾಡ್ತಾರೆ ಫಾರೆಸ್ಟ್ ಸರ್.
ಹಾ ಹಾ ಐನೂರು ಐನೂರು ಗ್ಯಾಸ್ ವಿತರಣೆ ಮಾಡಿ. ಓಕೆ ಓಕೆ ಓಕೆ. ಜೊತೆಗೆ ಸ್ವಚ್ಛ ಭಾರತ ಅಭಿಯಾನ ಅಂತ ಪ್ರತಿ ಮನೆ ಮನೆಗೂ ಶೌಚಾಲಯ.
ಮನೆ ಮನೆಗೂ ಮಾಡ್ಯವ್ರಿ ಸರ್.
ಹಾ ಹಾ
ಶೌಚಾಲಯ ಕಟ್ಸಾಕ ಶೌಚಾಲಯ ಎಲ್ಲರಿಗೂ ಕಟ್ಸ್ಯಾರ, ಏಯ್ಟಿ ಪರ್ಸೆಂಟ್ ಕಟ್ಟ್ಯಾರ ಸರ್.
ಹಾ ಹಾ
ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಪಾಪ ಬಡವ್ರು ಇರ್ತಾರೆ ರೀ, ಅವ್ರ ಜಾಗ ಇರ್ತಲ್ಲ ರೀ ಸೈಡ್ ಅನ್ನು ಓಣಿ ಒಂದು ಸ್ವಲ್ಪ ಸಮಸ್ಯೆ ಬಂದು ಹಂಗೊಂದು ಸ್ವಲ್ಪ ಅಷ್ಟೇ ಅದಾವ್ರಿ.
ಹ್ಮ್ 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 ಈಗ ಕಂಟಿನ್ಯೂ ಒಂದು ರಾಜಕೀಯ ಸೇವೆ ನಡೀತಿದೆ.
ಹ್ಞೂ ಸರ್,
ಮುಂಚೆ ಅಮ್ಮ ಅವರು ಕೂಡ ಮೆಂಬರ್ ಆಗಿದ್ರು, ಈಗ ತಾವು ಎರಡು ಬಾರಿಗೆ.
ಹ್ಞೂ ಸರ್, ಹ್ಞೂ ಸರ್,
ಇನ್ನೇನು ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದ್ದಾವೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಏನಾದ್ರು ಅಂತ ಪ್ಲಾನ್ ಇದೆಯಾ ಸರ್ ತಾವು?
ಹ್ಞೂ ಸರ್. ಆಯ್ತು ರೀ ಸರ, ಅವಕಾಶ ಕೊಟ್ರಂದ್ರ ರೀ ಅದು ನಮ್ಮ ಭಾಗದ ಶಾಸಕರು ಹಾಗೂ ಮಾಜಿ ಎಂ ಪಿ ರಮೇಶ್ ಕತ್ತಿ ಅವರು ನಮಗೆ ಅವಕಾಶ ಕೊಟ್ರೆ ಅವ್ರು ನಮಗೆ ಮಾರ್ಗದರ್ಶನ ತೋರಿಸ್ರೆ ಮಾಡುವಂಥ ಆಸೆ ಐತ್ರಿ ಸರ್.
ಹಾ ಹಾ ಹ್ಮ್ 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 ಓಕೆ.
ಹ್ಞೂ ಸರ್,
ಈಗ ಸಾಕಷ್ಟು ಸರ್ ಈ ಭಾಗದಲ್ಲಿ ಒಂದು ಸಾಮಾಜಿಕ ಸೇವೆಯನ್ನು ಕೂಡ ಮಾಡ್ತಾ ಇದ್ದೀರಿ, ಸ್ವಂತ ಒಂದು ಉದ್ಯಮನು ಕೂಡ ಕಟ್ಕೊಂಡಿದ್ದೀರಿ.
ಮಾಡ್ಯಾವ್ರಿ ಸರ್, ಮಾಡ್ಯಾವ್ರಿ ಸರ್. ಉದ್ಯಮ ಮಾಡ್ಕೊಂಡೇವ್ರಿ ಸರ್.
ಜೆ ಸಿ ಬಿ ಆಗಲಿ ಸಾಕಷ್ಟು ಎಲ್ಲ ಎಲ್ಲ ಮಾಡ್ತಾ ಇದ್ದೀರಿ ಸರ್.
ಟ್ಯಾಚಿ, ಲಾಂಗುಮ್ ರೀ, ಟ್ಯಾಕ್ಟ್ರು, ಅವ್ರ ಅಗ್ರಿಕಲ್ಚರ್ಗೆ ಏನು ಬೇಕೆಲ್ಲ ಇಟ್ಕೊಂಡೇವ್ರಿ ಸರ್.
ಹೇಗೆ ಇದೆಲ್ಲ ಬ್ಯಾಲೆನ್ಸ್ ಮಾಡ್ತೀರಿ ಸರ್? ಒಂದು ಕಡೆ ಅಗ್ರಿಕಲ್ಚರ್ ಮಾಡಬೇಕು, ಇನ್ನೊಂದು ಕಡೆ ಸೋಷಿಯಲ್ ಆಕ್ಟಿವಿಟೀಸ್ ಮಾಡಬೇಕು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಓಡಾಟ ಎಲ್ಲ ಹೇಗಿದೆ ಸರ್?
ಸರ್ ಹಾಗೂ ಓಡಾಡ್ತಿರ್ತೇವ್ರಿ ಸರ್.
ಹಾ, ಅಂದ್ರೆ ಜನಸೇವೆ ಮಾಡಕ್ಕೆ ಇಷ್ಟ ಅಂತ.
ಹಾಗೂ ಅವ್ರು ನಮ್ಮ ಹಿರಿ ಮಗ ಅದನ್ರಿ. ಹ್ಞೂ ರೀ, ಅವ್ ಹಿರಿ ಮಗ ಅದನ್ರಿ, ಅವಂಗೂ ಎಲ್ಲ ಮಷಿನ್ ಅವು ಇವು ಮೇಂಟೈನ್ ಮಾಡ್ತಿರ್ತಾರ್ರಿ.
ಹಾ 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 ಹ್ಮ್ ಹಾ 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 ಹ್ಮ್
ಆದ್ರ ವಯಸ್ಸು ಅಂತ ಏನ್ ಕೇನ್ರ ಅಪಾಯ ಅದು ಇರ್ತಾವ್ರಿ. ಒಂದ್ ಸ್ವಲ್ಪ ಅಷ್ಟ ಒಂದ್ ಅನುಕೂಲ ನೋಡ್ಕೊಂಡ್ ಸಡು ನೋಡ್ಕೊಂಡ್ ಒಂದ್ ಎರಡ್ ತಾಸು ಅವ್ರ ತಾಕ ನಿಂತು ಅಷ್ಟೇ ಯಾರ್ದು ಬಂತಂದ್ರ ಫೋನ್ನಲ್ಲೇ ಹೇಳ್ಕೊಂಡು ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಇದು ಮಾಡ್ತೇವೆ.
ಓಕೆ. ಹಾ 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 ಮ್ಯಾನೇಜ್ ಮಾಡ್ಕೊಳ್ಳೋದು.
ಭಾಳ ಎಮರ್ಜೆನ್ಸಿ ಇದ್ರೆ ಭೀ ಹೋಗಿ ಮುಂದಿತ್ತು ಅವ್ರದ್ದೇನೋ ಇದ್ರ ಸಮಾಧಾನ ಹೇಳಿ ಮುಗಿಸಿ ಬರ್ತಾರೆ ಸರ್.
ಓಕೆ. ಈ ಭಾಗದಲ್ಲಿ ಹೈನುಗಾರಿಕೆ ಕೂಡ ಜೋರಿದೆ.
ಹ್ಞೂ ಸರ್,
ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಮಿಲ್ಕ್ ಸೊಸೈಟಿ ಅವರು ಎಲ್ಲ ಹಾಲನ್ನೆಲ್ಲ ಒಂದು ತಗೊಂಡೋಗೋದು ಈ ತರ ಎಲ್ಲ, ಆ ತರ ಎಲ್ಲ ಕೇಂದ್ರಗಳೆಲ್ಲ ಇದಾವೆ ಸರ್ ಊರಲ್ಲಿ?
ಹ್ಞೂ ರೀ, ಅದಾವ್ರಿ ಸರ್ ಎಲ್ಲ ಅದಾವ.
ಹಾ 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 ಓಕೆ.
ಕೆ ಎಮ್ ಎಫ್ ಡೈರಿ ಐತ್ರಿ, ಅದಕ್ಕಿಂತಲೂ ಪ್ರೈವೇಟ್ದವ್ರು ಹೆಚ್ಚಿಗೆ ಕೊಡೋಣ ರೈತರೆಲ್ಲ ಕೆ ಪ್ರೈವೇಟ್ದವ್ರು ಕೆ ಎಮ್ ಎಫ್ ಬಿಟ್ಕೇಶನ್ ಪ್ರೈವೇಟ್ದವ್ರಿಗೆ ಕಡೆ ಹಾಲು ಹಾಕಕತ್ತಾರ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗ ಹಿಂಗೆ ಒಟ್ಟು ಹೈನುಗಾರಿಕೆದಿಂದ ಸರ್ ಒಂದು ಏಯ್ಟಿ ಪರ್ಸೆಂಟ್ ಜೀವನ ನಡ್ಸೈತಿ ಸರ್ ನಮ್ದು.
ಹ್ಮ್ ಹ್ಮ್ ಓಕೆ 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 ರೈತನಿಗೆ ಒಂದು ಉಪಕಸುಬಾಗಿ ಅದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಸರ್.
ಹ್ಞೂ ಸರ್. ಆಯ್ತು ರೀ ಸರ್, ಆಯ್ತು. ಹ್ಞೂ ಸರ್, ಹ್ಞೂ ಸರ್.
ಓಕೆ. ಜೊತೆಗೆ ಸಾಮಾಜಿಕ ಸೇವೆ ಅಂತ ಬಂದ್ರೆ ಮಕ್ಕಳೇನಾರು ಒಂದು ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡ್ತಾರೆ ಊರಲ್ಲಿ ಅಂತಂದ್ರೆ ಬೇರೆ ಬೇರೆ ಏನೋ ಒಂದು ಜಾನಪದ ಒಂದು ಕ್ರೀಡೆಗಳು ನಡೀತದೆ, ಊರಲ್ಲಿ ಜಾತ್ರೆ ನಡೀತದೆ.
ಹ್ಞೂ ರೀ. ಹ್ಞೂ ಹ್ಞೂ
ಅಂಥದ್ರಲ್ಲಿ ತಾವು ತಮ್ಮನ್ನ ತೊಡಗಿಸ್ಕೊಳ್ಳೋದು ಯಾವ ತರ ಇದೆ, ಭಾಗವಹಿಸೋದು, ಜೊತೆಗೆ ಅವ್ರಿಗೇನಾದ್ರೂ ಒಂದು ಬಹುಮಾನ ವಿತರಣೆ ಈ ತರ ಎಲ್ಲ ಯಾವ ತರ ಮಾಡ್ತಾ ಬರ್ತಾ ಇದ್ದಾರೆ?
ಭಾಗವಹಿಸ್ತಾರೆ. ಹಾಂ ಕೊಡ್ತಾರೆ, ರಗಡ್ ಕೊಡ್ತೀವಿ ಸರ್, ಮಾಡ್ತೇವೆ ಸರ್. ಅವ್ರ ಗಾಡಿ ಶರ್ತ್ ರೀ, ಈಗ ಹೆಂಗೆ ಕೋಣ ಮೇಳ ಅಂತಾರಲ್ಲ ಹಂಗೆ ನಮ್ಮ ಸೈಡ್ ಎತ್ತಿನ ಗಾಡಿ ಶರ್ತ್ ರೀ, ಮುಂದ್ರಿ ನಾಟಕ ರೀ, ಒಂದು ಪಡ್ದಾ ನಾಟಕ ಜಾನಪದ ಒಂದು ನಮೂನಿ ಒಂದೊಂದು ಟೈಪ್ ಇರ್ತಾವ್ರಿ.
ಹಾ ಹಾ ಓಕೆ. ಹಾ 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 ಹಾ
ಅವಾಗ ಅವ್ರು ಕೇಳ್ತಿರ್ತಾರೆ ಸರ, ನಿಮ್ದೊಂದು ಅಲ್ಪ ಸೇವೆ ಇರ್ಲಿಪ್ಪ, ಏನು ಕೊಡ್ತೀರಿ ಕೊಡ್ರಿ ಅಂತಿರ್ತಾರ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಏನೋ ಒಂದು ಆದಷ್ಟೊಂದು ಕೈಲಾಗದೊಂದು ಹತ್ತು ಹದಿನೈದು ಸಾವಿರ ಐದು ಸಾವಿರ ಹಿಂಗೆ ಕೊಡ್ತೀವಿ.
ಓಕೆ. ಹಾ ಹಾ ಹಾ
ಯಾಕಂದ್ರೆ ಇವು ಎರಡು ಮೂರು ತಿಂಗ್ಳು ಒಮ್ಮೆ ಹಿಂಗೆ ಬರ್ತಿರ್ತಾವ್ರಿ, ಅಷ್ಟು ಕೊಟ್ಕೊತ ಹೋಗ್ತಿರ್ತಾರೆ ಸರ್.
ಹ್ಮ್ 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 ಈ ವಯಸ್ಸಲ್ಲೂ ಕೂಡ ಎಕ್ದಮ್ ಆಕ್ಟಿವ್ ಶಿವನಗೌಡ ಸಾಹೇಬ್ರು.
ಹ್ಞೂ
ಹೆಂಗೆ ಅಂತ ತಮ್ದು ಆರೋಗ್ಯದ ಗುಟ್ಟೇನು ಸರ್ ಅಂತ?
ಸರ್. ಆರೋಗ್ಯ ನಮಗೂ ಇವು ಶುಗರ್ ಅದು ಬಂದೈತಿ ಸರ್, ದಿನ ಎರಡು ಟ್ಯಾಬ್ಲೆಟ್ಸ್ ತೊಗೋತೇವ್ರಿ.
ಹಾ ಓಕೆ.
ಹಂಗೂ ಹಿಂಗೂ ಒಟ್ಟು
ಹಾ, ಆದ್ರೂ ಓಡಾಟ, ಅಲ್ಲಿ ಓಡಾಟ ಇಲ್ಲಿ ಓಡಾಟ.
ಹ್ಞೂ ರೀ, ಎಲ್ಲೂ ಒಂದು ತಾಸು ಎಲ್ಲೂ ನಿಲ್ಲಲ್ಲ ಸರ್, ಎಲ್ಲ ಕಡೆ ಓಡಾಡೋ ಓಡಾಡೋದು.
ಹಾ ಹಾ
ಇವತ್ತು ಇಲ್ಲಿ ಅದೇನಾದ್ರು ಒಂದು ತಾಸಿನ ಮತ್ತೊಂದು ಕಡೆ ಸರ್.
ಹ್ಮ್ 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 ಇದೆಲ್ಲ ಹುಮ್ಮಸ್ಸೆಲ್ಲ ಎಲ್ಲೋ ಒಂದ್ ಕಡೆ ತಮ್ಮ ಇನ್ಸ್ಪಿರೇಷನ್ ಉಮೇಶ್ ಕತ್ತಿ ಸಾಹೇಬ್ರ?
ಹ್ಞೂ ಸರ್, ಅವ್ರದ್ದು ರೀ, ಅವ್ರ ಮಾರ್ಗದರ್ಶನದಾಗ ಇದಾದ ಸರ್ ಎಲ್ಲ.
ಓಕೆ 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 ತಮಗೆ ಎರಡು ಬಾರಿ ಯಾದಗೂಡ ಗ್ರಾಮ ಪಂಚಾಯತಿ ಮತ ಬಾಂಧವರು ಆಶೀರ್ವಾದ ಮಾಡಿದ್ದಾರೆ, ಹರಿಸಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ.
ಹ್ಞೂ ಕೊಟ್ಟರು ಸರ್.
ಅಂತ ಒಂದು ಮತದಾರ ಬಂಧುವನ್ನ ಯಾವ ತರ ತಾವು ನೆನಿತೀರಿ, ಅವ್ರಿಗೆ ಏನೊಂದು ಸಂದೇಶವನ್ನು ಹೇಳ್ತೀರಿ ಸರ್?
ಸರ್ ಏನು ಅವ್ರು ನಮಗೆ ಯಾರು ನಿಷ್ಠಾವಂತಲೆ ಮುಂದೆ ನಿಂತು ದುಡ್ತಾರಲ್ಲ ಸರ್, ಅವ್ರು ರಾತ್ರಿ ಹನ್ನೆರಡು ಗಂಟೆಗೆ ಅವ್ರ ಸಮಸ್ಯೆ ಬಂದ್ರು ಭೀ ಓಡೋಗಿ ಅವ್ರು ನಿಲ್ತೀನಿ ಸರ್.
ಹಾ ಓಕೆ.
ನನ್ನ ಕೈಲಾಗದ ಎಷ್ಟು ಒಂದೇನೋ ಅನ್ನೋ ದುಡ್ಡಾಗಲಿ, ಒಂದೇನೋ ಒಂದು ಬಿ ಅನ್ನೋ ಎಷ್ಟು ನನಗೆ ಆಗ್ತೈತ್ಲ ಅಟ್ ಅಲ್ಪ ಸೇವೆ ಮಾಡಿ ಮುಂದೆ ಅವ್ರ ಸಮಾಧಾನ ಮಾಡಿ ಬರ್ತಾರೆ ಸರ್.
ಹ್ಮ್ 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 ಜೊತೆಗೆ ಇನ್ನೊಂದು ಪ್ರಮುಖವಾದ ವಿಚಾರ ಅಂತಂದ್ರೆ ಸ್ಮಶಾನ ಭೂಮಿಯನ್ನ ಅವರು ಒಳ್ಳೆ ರೀತಿಯಲ್ಲಿ ತಾವು ಈಗ ಒಂದು ಇಂಪ್ರೂವ್ಮೆಂಟ್ ಮಾಡಿ ಕೊಡಬೇಕು.
ಹ್ಞೂ ಸರ್.
ಅಲ್ಲಿ ಪ್ರತಿ ಧರ್ಮದವರು ಇರ್ತಾರೆ.
ಹೌದು ಹೌದು ಸರ್.
ಸರ್ಕಾರ ಏನ್ ಹೇಳ್ತದೆ, ಅದು ಒಂದು ಸ್ಮಶಾನ ಭೂಮಿ ಅಲ್ಲ, ಶಾಂತಿಧಾಮ ಮಾಡಬೇಕು ಅಂತ ಹೇಳಿ. ಅಲ್ಲಿ ಚೇರ್ಗಳ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ, ಚಿತಾಗಾರ ಇಂಥದ್ದೆಲ್ಲ ಮಾಡ್ಬೇಕಂತ.
ಹ್ಞೂ ಸರ್. ಆಯ್ತು, ಕರೆಕ್ಟ್ ಸರ್.
ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾವ ತರ ಇದೆ ಅದು?
ಅದು ನಮ್ಮಲ್ಲೇ ಗ್ರಾಮ ಪಂಚಾಯತಿಗೆ ನಮ್ಮ ಯಾ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸರ ಮಶಾನ್ ಜಾಗನೇ ಇಲ್ಲ ಸರ್, ಸ್ಪಷ್ಟ ರೀ.
ಹಾ ಹ್ಮ್ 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 ಹಾ ಹಾ
ಅದನ್ನ ನಾವು ತಹಶೀಲ್ದಾರ್ಗೂ ಅದು ರಗಡ್ ಸಲ ಮನವಿ ಕೊಟ್ಟೇವ್ರಿ ಸರ್.
ಹಾ
ಅವ್ರಂತಾರು ಯಾವ್ದಾರ ರೈತರದ ಜಾಗ ಕೊಡಾಕತ್ರ ಹೇಳ್ರಿ, ಅದ್ರದ್ದು ಏನು ಹೆಲ್ಯೂಷನ್ ಐತಿ ಅದನ್ನ ಹೆಲ್ಯೂಷನ್ ನಾವು ಕೊಡ್ತೇವು ಮತ್ತು ಇದು ಹೇಳ್ತಾರ ಸರ್ ಅವ್ರ.
ಹಾ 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 ಹಾ
ಆದ್ರೆ ಇಲ್ಲಿ ಮಶಾನ್ ಜಾಗಕ್ಕೆ ನಾವು ಹೆಲ್ಯೂಷನ್ ಕೊಟ್ಟು ತಗೋತೇವ್ತಾರೆ. ಯಾರ್ದಾರ ರೈತರದ್ದು ಒಬ್ರು ಜಾಗ ತಗೋಬೇಕಾದ್ರ ರೀ, ಆ ರೈತರು ಏನಂತಾರ ಸರ, ಮಶಾನಕ್ಕೆ ನಾವು ಜಾಗ ಕೊಡಂಗಿಲ್ಲ ಅಂತಾರ ನಾವು.
ಹಾ ಹ್ಮ್ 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 ಹ್ಮ್
ಯಾಕೆ ಪತ್ತೆ ಕೇಳ್ತುಕೊಳ್ಳಿ, ನಾಳೆ ನಮ್ಮ ಇಲ್ಲೇ ಹೊಲ ಹುಡುಗರ ಹುಟ್ಟಿದವ ಒಂದು ಭಯ ಹುಟ್ಟತೈತಿ, ಅದಕ್ಕೆ ಇಲ್ಲಿ ನಾವು ಮಶಾನ ಜಾಗ ಕೊಡಂಗಿಲ್ಲ ಅಂತಾರೆ.
ಹಾ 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 ಹ್ಮ್ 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 ಹ್ಮ್
ಅದಕ್ಕೆ ಏನು ಮಾಡ್ತಾರೆ, ತಮ್ಮ ತಮ್ಮ ಜಮೀನದಲ್ಲೇ ಮ ಮಷನ್ ಮಾಡ್ಕೋತಾರ್ರಿ.
ಹ್ಮ್ ಓಕೆ. ಓಕೆ.
ಮುಂದ ಈಗ ಹಿಂದೊಂದು ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಪಂಚಾಯತಿಂದ್ರಿ ಯಾರಿಗೆ ಜಮೀನ್ ಇಲ್ರಲ್ಲ ಅಂಥವ್ರಿಗೆ ನಮ್ಮ ಭೂಮಿ ನಮ್ಮ ಒಂದು ಏನೋ ಸ್ಕೀಮ್ ಬಂದಿತ್ತು ಸರ್.
ಹ್ಮ್ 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 ಹಾ.
ಅವಾಗ ಒಂದು ಎರಡು ಎರಡು ಗುಂಟೆ ಜಾಗ ಕೊಟ್ಟಾರಲ್ಲ ಅಂಥವ್ರಿಗೇನ ಈಗ ಅವ್ರವ್ರ ಎರಡು ಗುಂಟೆ ಜಾಗವನ್ನು ಕೊಟ್ಟಾರ, ಅಲ್ಲೇ ಅವ್ರು ದಪ್ಪನ್ ಮಾಡ್ಕೋತಾರ ಸರ್.
ಓಕೆ ಹ್ಮ್ ಓಕೆ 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 ಜೊತೆಗೆ ಮದುವೆ ಮುಂಜಿ ಅಂತ ಒಂದು ಕಾರ್ಯಕ್ರಮಗಳಾದ್ರೆ ಎಲ್ಲರಿಗೂ ಚೌಟ್ರಿಯಲ್ಲಿ ಮಾಡ್ಲಿಕ್ಕೆ ಅವ್ರದ್ದೊಂದು ಆರ್ಥಿಕ ಸಮಸ್ಯೆಗಳು ಉದ್ಭವ ಆಗ್ತದೆ.
ಹ್ಞೂ ಹ್ಞೂ
ಸಮುದಾಯ ಭವನಗಳನ್ನು ಕಟ್ಟಬೇಕು ಅಂತ ಸರ್ಕಾರದಿಂದನೂ ಕೂಡ ಇರ್ತದೆ ಸರ್.
ಹ್ಞೂ ಸರ್, ಹ್ಞೂ ಮಾಡ್ಯಾರ ಸರ್.
ಸಮುದಾಯ ಭವನಗಳನ್ನು ಮಾಡಿದೀರಾ? ಹಾ.
ಎಷ್ಟಂದ್ರ ರೀ ಅವರ ಎಂ ಪಿ ಅನುದಾನದಲ್ಲಿ ಸರ್, ಮತ್ತು ಉಮೇಶ್ ಕತ್ತಿ ಅವರ ಅನುದಾನದಲ್ಲಿ ಸರ್.
ಓಕೆ. ಹಾ ಹಾ ಹಾ
ಅಲ್ಲಿ ಬ್ರಹ್ಮ ದೇವ್ರಕ್ಕೂ ಒಂದು ಸಮುದಾಯ ಭವನ ಮಾಡ್ಯಾರ ಸರ್.
ಓಕೆ ಓಕೆ
ವಿಠ್ಠಲ್ ಮಂದಿರಕ್ಕೂ ಅಲ್ಲಿ ಒಂದು ಸಮುದಾಯ ಮಾಡ್ಯಾರ ಸರ್.
ಹ್ಮ್ ಹ್ಮ್ ಹ್ಮ್
ಲಕ್ಷ್ಮೀ ದೇವರ ಮಂದಿರಕ್ಕೂ ಒಂದು ಸಮುದಾಯ ಮಾಡ್ಯಾರ ಸರ್.
ಹ್ಮ್ ಹ್ಮ್
ಮುಂದ್ರಿ ದುರ್ಗಾ ಮಾತೆ ಅಲ್ಲೂ ಸಮುದಾಯ ಮಾಡ್ಯಾರ.
ಹ್ಮ್ ಓಕೆ.
ಒಂದು ಬಡಿಗರ ಸಮಾಜ ಅವ್ರಿಗೆ ಅಂದ್ರೆ ವಿಶ್ವಕರ್ಮಿ ಅವ್ರಿಗೂ ಒಂದು ಸಮಾಜಕ್ಕೆ ಮಾಡ್ಯಾರ ಸರ್.
ಹ್ಮ್ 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 ಹ್ಮ್
ಯಾರ್ಯಾರಿಗೆ ಎಲ್ಲೆಲ್ಲಿ ಆ ಓಣ್ಯಾಗ ಇದ ಜಾತಿ ಅದ ಜಾತಿ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಯಾವ ಜಾತಿಯರಿಗೆ ಯಾವ ಸಮುದಾಯ ಭವನ ಅನುಕೂಲ ಆಗ್ತಿದ್ಲ ದೇವಸ್ಥಾನ ಅಲ್ಲಿ ಅವರು ಮದ್ವೆ ಮುಂಜಿ ಮಾಡ್ಕೋಬೋದು.
ಹ್ಮ್ ಹ್ಮ್
ಅದ್ರಾಗ ಜರ ಶ್ರೀಮಂತರಿದ್ರಂದ್ರೆ ದೊಡ್ಡ ವಿಶ್ವರಾಜ ಭವನ ದೊಡ್ಡ ದೊಡ್ಡ ಕಾರ್ಯಾಲಯಕ್ಕೆ ಅವ್ರು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಓಕೆ, ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ, ಸಾಮಾಜಿಕ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, ಯಾದಗೂಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಶಿವನಗೌಡ ಬಾಬು ಪಾಟೀಲ್ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.